ನಮಸ್ಕಾರ ವೀಕ್ಷಕರೇ, ಟೆನ್ ಟಿವಿ ಪ್ರಸ್ತುತಪಡಿಸುವ ಈ ವಿಶೇಷ ಸಂಚಿಕೆಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇತ್ತೀಚೆಗಷ್ಟೇ S S L C ಹಾಗೂ ಪಿ ಯು ಸಿಯ ಫಲಿತಾಂಶ ಪ್ರಕಟವಾಗಿದೆ. ಕೆಲವು ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ರೂಢಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕೆಲವರು ತಮ್ಮ ನಿರೀಕ್ಷೆಯನ್ನ ಮುಟ್ಟಲಾಗದೆ ಒಂದು ರೀತಿಯ ಹತಾಶ ಮನೋಭಾವನೆಯನ್ನು ಹೊಂದಿರುವಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ S S L C ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಒಂದು ಒಳ್ಳೆಯ ಅಂಕವನ್ನು ಗಳಿಸಬೇಕಾದ್ರೆ ಏನು ಮಾಡಬೇಕು, ಯಾವ ರೀತಿಯಾದಂತಹ ಸಿದ್ಧತೆಗಳನ್ನು ಮೈಗೂಡಿಸಿಕೊಳ್ಬೇಕು, ಜೊತೆಗೆ ಈ ಸಂದರ್ಭದಲ್ಲಿ ಪೋಷಕರ ಪಾತ್ರ ಏನು, ಅಧ್ಯಾಪಕರ ಪಾತ್ರ ಏನು ಅನ್ನುವಂಥ ವಿಚಾರಗಳು ಸಾಕಷ್ಟು ಚರ್ಚೆಯಲ್ಲಿರ್ತವೆ. ತುಂಬ ವಿದ್ಯಾರ್ಥಿಗಳು ಓವರ್ ಕಾನ್ಫಿಡೆನ್ಸ್ ಇಟ್ಕೊಂಡು ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುವಂಥ ಸಂದರ್ಭಗಳು ಕೂಡ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಇಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ಟಿಪ್ಸ್ ಅನ್ನು ಕೊಡೋದಕ್ಕೆ, ಅವರಿಗೆ ಮಾರ್ಗದರ್ಶನ ನೀಡೋದಕ್ಕೆ ಇಂದು ನನ್ನ ಜೊತೆ ಈ ವಿಶೇಷ ಸಂಚಿಕೆಯಲ್ಲಿ ಪಾಲ್ಗೊಂಡಿರುವವರು Rahul ರವರು. ಅವರು ಅನಿಕೇತನ ಕಂಪ್ಯೂಟರ್ ಅನಿಕೇತನ ಸಂಸ್ಥೆಯಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಎಚ್ ಒ ಡಿ ಆಗಿ ಕೆಲಸ ಮಾಡ್ತಿದ್ದಾರೆ. ಸಾಕಷ್ಟು ತರಬೇತಿಗಳನ್ನು ಉಚಿತವಾಗಿ ನೀಡಿದ್ದಾರೆ. ಸುಮಾರು ಐವತ್ತಕ್ಕೂ ಉಪನ್ಯಾಸಗಳನ್ನು ಅವರು ರಾಜ್ಯದ ಮತ್ತು ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ನೀಡುತ್ತಾ ಬಂದಿದ್ದಾರೆ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಮಕ್ಕಳಿಗೆ ಒಂದಷ್ಟು ಮಾರ್ಗದರ್ಶನವನ್ನು ನೀಡುವ ಸಲುವಾಗಿ ಬಂದಿರುವಂತಹ Rahul ರವರನ್ನು ಅತ್ಯಂತ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. Rahul ರವರು, ನಿಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಬಹಳ ಮುಖ್ಯವಾಗಿ ಮೊದಲಿಗೆ ಈಗ S S C P U C result ಬಂದಿದೆ. ಕೆಲವರು ಪಾಸ್ ಆಗಿದ್ದಾರೆ, ಕೆಲವರು ಫೇಲ್ ಆಗಿದ್ದಾರೆ. ಈಗ ಅವ್ರಿಗೆ ಏನಾಗಿದೆ ಅಂತಂದ್ರೆ ಮುಂದಿನ ಭವಿಷ್ಯ ಏನು ಅನ್ನುವಂಥದ್ದು ಅವರಿಗೆ ಗೊಂದಲ ಆಗಿದೆ. ಈಗ ಒಂದು ರೀತಿ ಕೆಲವರು ಅದಕ್ಕೆ ಡಿಸಪಾಯಿಂಟ್ ಆಗಿ ಮನೇಲಿ ಕೂತ್ಕೊಳ್ಳುವಂಥದ್ದು ಈ ಥರದಲ್ಲಿ ಆಗ್ತದೆ. ಇಂಥ ಸಂದರ್ಭದಲ್ಲಿ ಅನುತ್ತೀರ್ಣರಾಗಿರುವಂತಹ ವಿದ್ಯಾರ್ಥಿಗಳು ಯಾವ ರೀತಿ ಅವರು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಮಾನಸಿಕವಾಗಿ ಮುಂದಿನ ಭವಿಷ್ಯಕ್ಕೆ?
ಖಂಡಿತ ಸರ್. ಸರ್, ಮೊದಲನೇದಾಗಿ ನನ್ನ ಪ್ರಕಾರ ಅತಿ ಹೆಚ್ಚು ಅಂಕಗಳನ್ನ ಗಳಿಸಿದಂಥ ವಿದ್ಯಾರ್ಥಿಗಳೆಲ್ಲರೂ ಬುದ್ಧಿವಂತರೇನಲ್ಲ, ಅಥವಾ ಅತಿ ಕಮ್ಮಿ ಅಂಕ ಗಳಿಸಿದವ್ರನ್ನೆಲ್ಲರೂ ನಾವು ದಡ್ರು ಅಂತಾನೂ ತಿಳ್ಕೊಳಕ್ಕಾಗಲ್ಲ. ಯಾಕೆ ಅಂದರೆ ತುಂಬ ಚೆನ್ನಾಗಿ ಓದಿರುವಂಥ ವಿದ್ಯಾರ್ಥಿಗಳು ಪರೀಕ್ಷೆ ಸಮಯದಲ್ಲಿ ಭಯದಿಂದನೂ ಕೂಡ ಬರೀದೇ ಇರಬಹುದು. ಕೆಲವರು ತುಂಬಾ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಿರ್ತಾರೆ. ಎಕ್ಸಾಮಿನೇಷನ್ಸ್ನ ಎದುರಿಸುವಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಭಯದಿಂದನೇ ಅರ್ಧ ಮರ್ತೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಧೈರ್ಯವಂತ ಧೈರ್ಯವಾಗಿ ಮಕ್ಕಳು ಹೋಗಬೇಕು ಎಕ್ಸಾಮಿನೇಷನ್ಸ್ಗೆ, ಧೈರ್ಯವಾಗಿ ಹೋಗಿ ಎಕ್ಸಾಮಿನೇಷನ್ಸ್ನ ಬರಿಬೇಕು. ಆ ಸಂದರ್ಭದಲ್ಲಿ ಅವ್ರು ಏನನ್ನ ಓದಿರ್ತಾರೋ ಓದಿರುವಂಥದ್ದನ್ನ ಎಕ್ಸಾಮಿನೇಷನ್ ಸೆಂಟರ್ಗೆ ಹೋಗೋದಕ್ಕಿಂತ ಮುಂಚೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಕೂತ್ಕೊಂಡು ತುಂಬ ಶಾಂತವಾಗಿ ನಾ ಎಲ್ಲ ಓದಿದ್ದೀನಿ, ನನಗೆಲ್ಲ ಬರುತ್ತೆ, ನಾನೆಲ್ಲ ಕಲ್ತ್ಕೊಂಡಿದ್ದೀನಿ ಅಂತ ತಿಳ್ಕೊಂಡು ಎಕ್ಸಾಮಿನೇಷನ್ ಸೆಂಟರ್ಗೆ ಅವರು ಹೋಗುವಂಥದ್ದು ಉತ್ತಮ. ಸೊ ಈ ರೀತಿಯಾದಂಥ ಮಾರ್ಗವನ್ನು ಅವರು ಅನುಸರಿಸೋದ್ರಿಂದ ಖಂಡಿತವಾಗ್ಲೂ ಎಕ್ಸಾಮಿನೇಷನ್ಸ್ ಅಲ್ಲಿ ಫೇಲ್ ಆದಂಥ ವಿದ್ಯಾರ್ಥಿಗಳು ಕೂಡ ಉತ್ತೀರ್ಣ ಆಗುವಂಥ ಚಾನ್ಸಸ್ ಇರುತ್ತೆ ಸರ್.
ಈ ಸಾಮಾನ್ಯವಾಗಿ ವಿದ್ಯಾರ್ಥಿಗಳ ಯಶಸ್ವಿ ಸಾಧನೆಗೆ ಮತ್ತು ಅವರ ಭವಿಷ್ಯಕ್ಕೆ ಕೆಲವೊಂದು ಶೈಕ್ಷಣಿಕ ಅಂಶಗಳನ್ನು ಅಳವಡಿಸ್ಕೊಳ್ಬೇಕಾಗ್ತದೆ. ಅದು ಬೇರೆ ಬೇರೆ ಯಾವ ಆಯಾಮಗಳಿಂದ ತಗೊಳ್ಬೋದು, ಬಹಳ ಮುಖ್ಯವಾದ ಅಂಶಗಳನ್ನ ಅವರು ರೂಢಿಸ್ಕೊಳ್ಬೇಕು. ಯಾವ ಯಾವ ಅಂಶಗಳನ್ನ ವಿದ್ಯಾರ್ಥಿಗಳು ಇಂಥ ಸಂದರ್ಭದಲ್ಲಿ ಅಳವಡಿಸ್ಕೊಳ್ ಅಳವಡಿಸ್ಕೊಳ್ಬೇಕಾಗತ್ತೆ?
ಖಂಡಿತ ನನ್ನ ಪ್ರಕಾರವಾಗಿ ಒಬ್ಬ ವಿದ್ಯಾರ್ಥಿಗೆ ಪೇಷನ್ಸ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಜೊತೆಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು, ಅದ್ರ ಜೊತೆಗೆ ಪಾಸಿಟಿವ್ ಆಟಿಟ್ಯೂಡ್ ಮತ್ತೆ ಪಾಸಿಟಿವ್ ಥಿಂಕಿಂಗ್ನ ಬೆಳೆಸ್ಕೊಳ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತೊಂದು ದಿವಸ ಪೇಷನ್ಸ್ ಅನ್ನುವಂಥದ್ದು ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಾವು ಮಾಡಿದಂಥ ಕೆಲಸಗಳು ಯಾವುದು ಸಹಜವಾಗಿ ಯಶಸ್ವಿ ಆಗಲ್ಲ. ವಿದ್ಯಾರ್ಥಿ ಜೀವನದಲ್ಲಿ ಮೊದಲನೇದಾಗಿ ಬೇಕಾಗಿರುವಂಥದ್ದು ತಾಳ್ಮೆ. ಸೊ ಪೇಷನ್ಸ್ ಅಂತಂದ್ರೆ ತಾಳ್ಮೆ ಅಂತ ಹೇಳ್ತೀವಿ. ಎರಡನೇದಾಗಿ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ. ಸೊ ಆತ್ಮವಿಶ್ವಾಸ ಇರಬೇಕು. ಕೆಲವು ವಿದ್ಯಾರ್ಥಿಗಳಿಗೆ ಏನಾಗುತ್ತೆ ಅಂತಂದ್ರೆ ಆತ್ಮವಿಶ್ವಾಸ ತುಂಬಾ ಕಮ್ಮಿ ಇರುತ್ತೆ, ಓದಿರ್ತಾರೆ, ಆದರೂ ಕೂಡ ಪರೀಕ್ಷೆನ ಎದುರಿಸುವಂತ ಸಂದರ್ಭದಲ್ಲಿ ಆತ್ಮವಿಶ್ವಾಸನ ಕಳ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ.
ಹೌದು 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 ಅದೇ ಅದೇ ನೀವು ಮೊದಲೇ ಹೇಳ್ಬಿಟ್ರಿ, ಪೇಷನ್ಸ್ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಕೆಲವು ಸರಿ ಅದು ಓವರ್ ಆಗುತ್ತೆ. ನಾನೇನೋ ತಿಳ್ಕೊಂಡ್ಬಿಟ್ಟಿದ್ದೀನಿ, ಇನ್ನೇನು ನಾಳೆ ಎಕ್ಸಾಮ್ ಬರೀಬೇಕಾದ್ರೆ ನಮಗೆಲ್ಲ ಬಂದ್ಬಿಡುತ್ತೆ ಅನ್ನುವಂಥ ಭಾವನೆ ಇಟ್ಕೊಂಡು ಕೆಲವರು ಹೋಗ್ತಾರೆ. ಅಲ್ಲೇನಾಗುತ್ತೆ ಅಂತಂದ್ರೆ ಎಕ್ಸಾಮ್ ಅಲ್ಲಿ ಹೋದಾಗ ಆಲ್ಮೋಸ್ಟ್ ಎಲ್ಲವೂ ಕೂಡ ಮೆಮೊರಿ ಹಾಳಾಗುವಂಥ ಸಾಧ್ಯತೆಗಳು ಹೆಚ್ಚಿರ್ತವೆ. ಅದು ಓವರ್ ಕಾನ್ಫಿಡೆನ್ಸು. ಈ ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಓವರ್ ಕಾನ್ಫಿಡೆನ್ಸ್ ಹೆಚ್ಚಾದಾಗ ವಿದ್ಯಾರ್ಥಿಗಳ ಸ್ಥಿತಿ ಏನಾಗಬೇಕು ಅಂತ?
ಹಾ, ಖಂಡಿತ ಸರ್. ಈಗ ಒಬ್ಬ ವಿದ್ಯಾರ್ಥಿ ಯಾವ ರೀತಿ ಅಂತಂದ್ರೆ ಆತ್ಮವಿಶ್ವಾಸ ಬೆಳೆಸ್ಕೋಬೇಕು ಅಂತಂದ್ರೆ ಅದಕ್ಕೊಂದು ಉದಾಹರಣೆ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಈಗ ಒಂದು ಒಂದೂವರೆ ವರ್ಷ ಮಗುನ ನಾವು ಮೇಲೆ ಕೆಸದಂತ ಸಂದರ್ಭದಲ್ಲಿ ನಗ್ನಗಾಡ್ಕೊಂಡು ಕೆಳಗಡೆ ಬರುತ್ತೆ. ಯಾಕೆ? ಅದಕ್ಕೆ ಸೆಲ್ಫ್ ಕಾನ್ಫಿಡೆನ್ಸ್ ಇದೆ. ಕೆಳಗಡೆ ನನ್ನ ತಂದೆ ಅಥವಾ ತಾಯಿ ಹಿಡ್ಕೊಂಡೇ ಹಿಡ್ಕೋತಾರೆ ನನ್ನ ಅನ್ನುವಂಥ ಸೆಲ್ಫ್ ಕಾನ್ಫಿಡೆನ್ಸ್ ಆ ಮಗುಗೆ ಇರುವಾಗ ಹದಿನಾರರಿಂದ ಹದಿನೇಳು ವರ್ಷದ ಯುವಕ ಯುವತಿಯರು, ಸೊ ಅವ್ರಿಗೆ ಇನ್ನಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಡ. ಜೊತೆಗೆ ಪಾಠ ಮಾಡುವಂತ ಶಿಕ್ಷಕರಿಗೆ ಎಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು, ಪೋಷಕರಿಗೆ ಇನ್ನಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು. ಆ ಮಗುವಿನಿಂದನೇ ನಾವು ಅಂತ ಸೆಲ್ಫ್ ಕಾನ್ಫಿಡೆನ್ಸ್ ಕಲಿತಿರುವಂತ ಸಂದರ್ಭದಲ್ಲಿ ಸೊ ಅದನ್ನ ನೋಡಿಕೊಂಡು ನಾವು ಕೂಡ ಸೆಲ್ಫ್ ಕಾನ್ಫಿಡೆನ್ಸ್ನ ಬೆಳೆಸ್ಕೋಬೇಕಾಗತ್ತೆ. ಸೊ ಜೀವನದಲ್ಲಿ ಆತ್ಮವಿಶ್ವಾಸ ಅನ್ನೋದು ತುಂಬಾ ಅತಿ ಮುಖ್ಯ. ಕೆಲವ್ರದ್ದು ಈಗ ನೀವು ಹೇಳಿದ್ರಿ ತುಂಬಾ ಖುಷಿ ಆಯ್ತು, ಓವರ್ ಕಾನ್ಫಿಡೆನ್ಸ್ ಅಂತ ಹೇಳಿದ್ರಿ, ಅಂದ್ರೆ ಅತಿಯಾದಂತಹ ಆತ್ಮವಿಶ್ವಾಸ. ಯಾವ ರೀತಿ ಈಗ ಪಾಠ ಮಾಡುವಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮೂರು ಪ್ಲಸ್ ಮೂರು is equal to ಆರು ಆ ಬರೆದ್ರು ನೋಡು ಟೀಚರ್ ಅಲ್ಲಿ. ನೆಕ್ಸ್ಟ್ ನಾಲ್ಕು ಪ್ಲಸ್ ನಾಲ್ಕು is equal to ಎಂಟು, ಇದು ನಮಗ್ ಗೊತ್ತಿರುವಂತ ವಿಚಾರ, ಅವ್ರು ಬರೆಯುವಂಥದ್ದು ಏನಪ್ಪಾ ಇದ್ರಲ್ಲಿ ನಮಗೂ ಗೊತ್ತು ಅಂತೇಳಿ ಓವರ್ ಕಾನ್ಫಿಡೆನ್ಸ್ ನ ಬೆಳೆಸ್ಕೊಳ್ಳುವಂತ ಚಾನ್ಸಸ್ಗಳಿರುತ್ತೆ. ಆದಷ್ಟು ನಮಗೆ ವಿಚಾರಗಳು ಗೊತ್ತಿದ್ರು ಕೂಡ ಇನ್ನೂ ಒಂದು ಸಲ ಶಿಕ್ಷಕರಿಂದ ತಿಳ್ಕೊಳ್ಳೋದ್ರಿಂದ ಕಳ್ಕೊಳ್ಳುವಂಥದ್ದೇನೂ ಇಲ್ಲ. ಸೊ ಹಾಗಾಗಿ ವಿದ್ಯಾರ್ಥಿ ಜೀವನದಲ್ಲಿ ತಾವು ಹೇಳ್ದಾಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕೇ ಹೊರತು ಓವರ್ ಕಾನ್ಫಿಡೆನ್ಸ್ ಇರ್ಕೂಡ್ದು.
ಖಂಡಿತ. ಬಹಳ ಮುಖ್ಯವಾಗಿ ಅವರವರೇ, ವಿದ್ಯಾರ್ಥಿಗಳು ಎರಡು ಥರದಿರುತ್ತದೆ. ಕೆಲವರು ಬರೀ ರೀಡಿಂಗ್ ಮಾಡಿಕೊಂಡು ಅಧ್ಯಯನ ಮಾಡೋರು ಒಂಥರ ಇರ್ತಾರೆ, ಇನ್ನು ಕೆಲವರು ರೀಡಿಂಗ್ ಜೊತೆ ಪ್ರಾಕ್ಟೀಸ್ನು ಮಾಡ್ತಿರ್ತಾರೆ. ಈ ಗೊಂದಲ ಇರೋದೇನಂತಂದ್ರೆ ಕೆಲವರು ಕೆಲವು ಅಧ್ಯಾಪಕರು ಮಕ್ಕಳಿಗೆ ಪಾಠ ಮಾಡೋರು ಹೇಳ್ಬಿಟ್ಟಿರ್ತಾರೆ, ಬರೀ ನೀವು ರೀಡಿಂಗ್ ಮಾಡ್ಕೊಂಡ್ರೆ ನೀವು ಹೆಚ್ಚು ಪಾಠ ತಗೊಬಿಡ್ತೀರಿ ಅಂತ. ಇನ್ನು ಕೆಲವರು ಹೇಳ್ತಾರೆ ನಿಮ್ಮಂತ ನೀವು ಎಷ್ಟು ಪ್ರಾಕ್ಟೀಸ್ನು ಮಾಡ್ರಿ ಅಂತಾರೆ. ಇದು ಎಲ್ಲೋ ಒಂದ್ ಕಡೆ ವಿದ್ಯಾರ್ಥಿಗಳಿಗೆ ಗೊಂದಲ ಆಗುವಂತ ಸಾಧ್ಯತೆಗಳು ಹೆಚ್ಚು. ನನ್ನ ಪ್ರಶ್ನೆ ಏನು ಅಂತಂದ್ರೆ, ವಿದ್ಯಾರ್ಥಿಗಳು ಒಬ್ಬ ಸಕ್ಸಸ್ಫುಲ್ ಆಗಬೇಕಾದ್ರೆ ವಿದ್ಯಾರ್ಥಿಗಳು ಬರೀ ರೀಡಿಂಗ್ ಮಾಡಿದ್ರೆ ಸಾಕ, ಅದ್ರ ಜೊತೆಗೆ ಪ್ರಾಕ್ಟೀಸ್ ಕೂಡ ಮಾಡಬೇಕಾ?
ಖಂಡಿತ ಸರ್. ಸರ್ ನನ್ನ ಪ್ರಕಾರ ಒಂದು ಥಾಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ. One time of writing is equal to ten times of reading ಅಂತ ಹೇಳ್ತೀವಿ. ಅಂದ್ರೆ ಒಂದು ಸಲ ಬರೆಯೋದು ಹತ್ತು ಸಲ ಓದೋದಕ್ಕೆ ಸಮಾನ ಅಂತ ಹೇಳ್ತೀವಿ. ಯಾಕೆ ವಿದ್ಯಾರ್ಥಿಗಳು ಬರೆದು ಪ್ರಾಕ್ಟೀಸ್ ಮಾಡಬೇಕು ಅಂತಂದ್ರೆ ಓದಿದ್ದು ತುಂಬಾ ಚೆನ್ನಾಗಿ ಜ್ಞಾಪಕದಲ್ಲಿ ಉಳ್ಕೊಳ್ಳುತ್ತೆ. ಈಗ ಬರೆಯೋದ್ರಿಂದ ಆತನ ಬರವಣಿಗೆ ತುಂಬಾ ಚೆನ್ನಾಗಿ ಬರುತ್ತೆ, ಮತ್ತೆ ಗ್ರಾಮರ್ ಮಿಸ್ಟೇಕ್ಸ್ಗಳನ್ನ ಅವಾಯ್ಡ್ ಮಾಡ್ಬೋದು. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಏನಾಗ್ತಿದೆ ಅಂತಂದ್ರೆ ತುಂಬಾ ಚೆನ್ನಾಗಿ ಓದುವಂತ ವಿದ್ಯಾರ್ಥಿಗಳಿದ್ದಾರೆ, ಆದರೆ ಬರೆದು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಇಂಗ್ಲಿಷ್ ಗ್ರಾಮರ್ನಲ್ಲಿ ತುಂಬಾ ಅವಶ್ಯಕತೆ ಇದೆ. ನಮ್ಮ ಮಂಡ್ಯ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಗ್ರಾಮರ್ ಅವಶ್ಯಕತೆ ಇದೆ. ಈಗ ಒಬ್ಬ ವಿದ್ಯಾರ್ಥಿ ಒಂದು ಇಂಗ್ಲಿಷ್ ನ್ಯೂಸ್ ಪೇಪರ್ನ ತಗೊಂಡು ಓದ್ಕೊಂಡು ಅದರಲ್ಲಿ ಏನಿದೆ ಅನ್ನುವಂಥ ಕೀ ಪಾಯಿಂಟ್ಸ್ಗಳನ್ನ ಬರೆದುಕೊಂಡು ನಂತರ ಅದು ಅರ್ಥ ಆಗದೆ ಇದ್ದಂಥ ಸಂದರ್ಭದಲ್ಲಿ ಒಂದು ಕನ್ನಡ ಡಿಕ್ಷನರಿ ಅಂತ ಇಟ್ಕೊಂಡು ಅದಕ್ಕೆ ಬೇಕಾಗಿರುವಂಥದ್ದನ್ನ ಅದರಲ್ಲಿ ಹುಡ್ಕೊಂಡು ಓದಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಅಂದ್ರೆ ಬರೀ ವಿದ್ಯಾರ್ಥಿ ಜೀವನದಲ್ಲಿ ಓದುವಂಥದ್ದು ಮಾತ್ರ ಹವ್ಯಾಸ ಆಗಿರಬಾರ್ದು, ಅದ್ರ ಜೊತೆಗೆ ಬರೆದು ಪ್ರಾಕ್ಟೀಸ್ ಮಾಡೋದ್ರಿಂದ ಬರವಣಿಗೆ ಇಂಪ್ರೂವ್ ಆಗುತ್ತೆ, ಗ್ರಾಮರ್ ಮಿಸ್ಟೇಕ್ಸ್ ಅವಾಯ್ಡ್ ಆಗುತ್ತೆ, ಮತ್ತೆ ತುಂಬಾ ಚೆನ್ನಾಗಿ ತಲೆ ಒಳಗಡೆ ಅದು ಉಳ್ಕೊಳ್ಳುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಈ ಇತ್ತೀಚೆಗೆ ಮೊನ್ನೆ ಪಿ ಯು ಸಿ ರಿಸಲ್ಟ್ ಆದಾಗ ಒಂದು ಹುಡುಗಿನ ಇಂಟರ್ವ್ಯೂ ಮಾಡಿದ್ವಿ ನಮ್ಮ ನ್ಯೂಸಲ್ಲಿ. ಆಕೆ ಪಿ ಯು ಸಿಯಲ್ಲಿ ಟಾಪರ್ ಬಂತು ಅಂತ ವಿದ್ಯಾರ್ಥಿನಿ.
ಆಕೆ ಹೇಳಿದ್ದೇನಂತಂದ್ರೆ, ನಮಗೆ ಅವ್ರ ತಂದೆ ತಾಯಿಗಳು ಹೇಳಿದ್ದೇನಂತಂದ್ರೆ, ನನ್ನ ಮಗಳು ಪೂರ್ತಿ ಇನ್ನು ಸೀರಿಯಸ್ ತಗೊಂಡಿರಲಿಲ್ಲ ಎಕ್ಸಾಮ್ನ, ಹದಿನೈದು ದಿನ ಅನ್ನುವಾಗ ಅವಳು ಪ್ರಾಕ್ಟೀಸ್ ಮಾಡಿದ್ಲು. ಸೊ ಆಟೋಮೆಟಿಕ್ ಅವ್ರಿಗೆ ಪೇಷಂಟ್ ಪೇರೆಂಟ್ ಪೇರೆಂಟ್ಸ್ಗೆ ಒಂದು ರೀತಿ ಆಶ್ಚರ್ಯ ಇದೆ ಅವಳು ಪಾಸ್ ಆಗಿದ್ದು. ಆ ಹುಡುಗಿ ಹೇಳುತ್ತೆ, ನಾನು ಕೇವಲ ಹದಿನೈದು ದಿನದ ಪ್ರಾಕ್ಟೀಸ್ ಮಾಡಿದೆ ಪಾಸ್ ಆಯಿತು ಅಂತ. ಇದು ಹೇಗೆ ಹೇಗೆ ಸಾಧ್ಯ ಆಗುತ್ತೆ ಸಾಧ್ಯ ಆಗುತ್ತೆ ಅಂತ?
ಸರ್, ಇದು ಸಾಧ್ಯ ಆಗುವಂಥದ್ದು ಈಗ ಆಕ್ಚುಲಿ ಎಲ್ಲರ ಬುದ್ಧಿವಂತಿಕೆ ಒಂದೇ ಲೆವೆಲಲ್ಲಿ ಇರುತ್ತೆ ಅಂತ ನಾವು ಹೇಳಲಿಕ್ಕೆ ಬರಲ್ಲ. ಈಗ ವಿದ್ಯಾರ್ಥಿಗಳನ್ನ ನಾವು ಮೂರು ತರ ವಿಂಗಡಿಸ್ಬೋದು. ಒಂದನ್ನ ಬೆಸ್ಟ್ ಸ್ಟೂಡೆಂಟ್ಸ್ ಅಂತ ಕರಿತೀವಿ, ಇನ್ನೊಬ್ಬರನ್ನ ಮೀಡಿಯಂ ಸ್ಟೂಡೆಂಟ್ಸ್ ಅಂತ ಕರಿತೀವಿ, ಇನ್ನೊಬ್ಬರನ್ನ ವರ್ಸ್ಟ್ ಸ್ಟೂಡೆಂಟ್ಸ್ ಅಂತ ಕರಿತೀವಿ. ಇದು ಮೂರಕ್ಕೂ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಟೀಚರ್ಸ್ಗಳು ಪಾಠ ಮಾಡುವಂತ ಸಂದರ್ಭದಲ್ಲಿ ಪಾಠನ ಕೇಳಿಸ್ಕೊಳ್ಳದೆ ಫಿಸಿಕಲಿ ಪ್ರೆಸೆಂಟ್ ಇದ್ದು ಮೆಂಟಲಿ ಔಟ್ಸೈಡ್ ಇರುವಂತ ವಿದ್ಯಾರ್ಥಿಗಳಿರ್ತಾರೆ. ಅಂದ್ರೆ ಮಾನಸಿಕವಾಗಿ ಆಚೆ ಹೋಗಿರ್ತಾರೆ, ದೇಹ ಮಾತ್ರ ಅವರಲ್ಲೇ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅವರು ಪಾಠನೂ ಸರಿಯಾಗಿ ಕೇಳಿಸ್ಕೊಂಡ್ರಲ್ಲ, ಹಂಗಾಗಿ ಅವರು ಕಲಿಯೋದಕ್ಕಾಗಲ್ಲ. ಮೀಡಿಯಂ ಲೆವೆಲ್ ಸ್ಟೂಡೆಂಟ್ಸ್ ಯಾವ ರೀತಿ, ಶಿಕ್ಷಕರು ಪಾಠ ಮಾಡುವಂತ ಸಂದರ್ಭದಲ್ಲಿ ತುಂಬಾ ಚೆನ್ನಾಗಿ ಕೇಳಿಸ್ಕೊಂಡಿರ್ತಾರೆ, ಯಾರಾದ್ರೂ ಒಬ್ರು ತಿರುಗಿ ಬೋರ್ಡ್ ಹತ್ರ ಬರೆಯುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಅವಾಗ ಕಾನ್ಸಂಟ್ರೇಟ್ ಮಾಡಲ್ಲ. ಅಂದ್ರೆ ಪಾಠ ಮಾಡುವಾಗ ಅಷ್ಟೇ ಮಾಡಿರ್ತಾರೆ, ಬರಿತಿರೋದು ಏನ್ ಬರಿತಿರೋದು ಬರಿತಿರ್ತಾರೆ ಅನ್ನುವಂಥದ್ದೇ ಅವ್ರಿಗೆ ಗೊತ್ತಿರಲ್ಲ. ಇನ್ನು ಬೆಸ್ಟ್ ಸ್ಟೂಡೆಂಟ್ಸ್ ಅಂತ ಹೇಳಿದ್ನಲ್ಲ, ಸೊ ಅವರು ಪಾಠ ಮಾಡುವಂತ ಸಂದರ್ಭದಲ್ಲೂ ಕರೆಕ್ಟಾಗಿ ಗ್ರಹಿಸಿರ್ತಾರೆ, ಮತ್ತದ್ರ ಜೊತೆಗೆ ಬೋರ್ಡ್ ಮೇಲೆ ಟೀಚರ್ಸ್ಗಳು ಏನ್ ಬರಿತಿದ್ದಾರೆ ಅನ್ನುವಂಥದ್ದನ್ನು ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಅವಾಗ ಕಾನ್ಸಂಟ್ರೇಷನ್ ಅವ್ರು ಏನ್ ಹೇಳ್ಕೊಟ್ರು ಅನ್ನೋದ್ರ ಮೇಲೂ ಇರುತ್ತೆ, ಮತ್ತೆ ಏನ್ ಬರೆದ್ರು ಅನ್ನೋದ್ರ ಮೇಲೂ ಇರುತ್ತೆ. ಸೊ ಹಾಗಾಗಿ ಆ ವಿದ್ಯಾರ್ಥಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಮತ್ತೆ ತಾವು ಕೇಳದಂತ ಪ್ರಶ್ನೆಗೆ ಸರಿಯಾದಂತ ಉತ್ತರ ಏನಪ್ಪಾ ಅಂತಂದ್ರೆ, ಸೊ ಅಂತ ವಿದ್ಯಾರ್ಥಿಗೆ ಮೆಮೊರಿ ಪವರ್ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಪಾಠವನ್ನ ಗ್ರಹಿಸಿರ್ತಾರೆ. ಆ ಉದ್ದೇಶದಿಂದಾಗಿ ಅವರು ಹದಿನೈದು ದಿವಸ ಇದ್ದಾಗಲೂ ಪ್ರಿಪೇರ್ ಆದ್ರೂ ಅವರಿಗೆ ಖಂಡಿತವಾಗ್ಲೂ ಒಳ್ಳೆ ಅಂಕಗಳು ಬರುವಂತ ಚಾನ್ಸಸ್ ಇರುತ್ತೆ.
ಖಂಡಿತ. ಆಮೇಲೆ ಈ ಸಾಮಾನ್ಯವಾಗಿ ಪ್ರತಿಯೊಬ್ಬರದ್ದು ಒಂದು ಒಂದು ಗೇಮ್ ಏಮ್ ಇರುತ್ತೆ, ಏನು ಅಂತಂದ್ರೆ ನಮ್ಮ ಮಗ ಅಥವಾ ಮಗಳು ಇಷ್ಟೇ ಅಂಕ ತೆಗಿಬೇಕು, ಫಿಕ್ಸ್ ಆಗ್ಬಿಟ್ಟಿರ್ತಾರೆ ಮೊದಲೇ. ಇನ್ನು ಕೆಲವು ಮಕ್ಕಳಂತೂ ಆರಂಭದಿಂದಲೂ ಒಂದು ಟಾರ್ಗೆಟ್ ಇಟ್ಕೊಂಡ್ಬಿಟ್ಟಿರ್ತಾರೆ, ನಾನು ಇಷ್ಟೇ ತೆಗಿಬೇಕು, ಆರ್ನೂರಕ್ಕೆ ಐನೂರ ಎಂಬತ್ತೈದೇ ತೆಗಿಬೇಕು ಅಥವಾ ಶೇಕಡ ಇಷ್ಟೇ ಬರಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿರ್ತಾರೆ. ಇದು ಸಹಜ ಸ್ವಾರ್ಥ, ತಂದೆ ತಾಯಿಗಳ ಸಹಜವಾದಂಥ ಸ್ವಾರ್ಥ ಮತ್ತು ಮಕ್ಕಳ ಸ್ವಾರ್ಥ. ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿ ಹೆಚ್ಚು ಅಂಕ ಗಳಿಸಬೇಕಾದ್ರೆ, ಒಬ್ಬ ಎಜುಕೇಶನ್ ಎಕ್ಸ್ಪರ್ಟ್ ಆಗಿ ಏನ್ ಮಾಡಬೇಕು, ಎಷ್ಟು ಸಮಯ ಅವರು ಓದಬೇಕು?
ಸರ್, ಇಲ್ಲಿ ನಾನು ಹೇಳುವಂಥದ್ದು ಏನಪ್ಪಾ ಅಂತಂದ್ರೆ, try to do by yourself a smart work, not hard work. ಅಂದ್ರೆ ಕಷ್ಟಪಟ್ಟು ಓದಬಾರ್ದು, ಎಲ್ಲ ಸಬ್ಜೆಕ್ಟ್ನು ಇಷ್ಟಪಟ್ಟು ಓದಬೇಕು. ಯಾಕಂತಂದ್ರೆ ಒಬ್ಬ ವಿದ್ಯಾರ್ಥಿ ಪ್ರತಿ ದಿವಸ ಇಷ್ಟಪಟ್ಟಿರುವಂಥ ಬಟ್ಟೆನ ತೊಡ್ತಾನೆ, ಇಷ್ಟಪಟ್ಟಿರುವಂಥ ತಿಂಡಿನ ತಿಂತಾನೆ, ಇಷ್ಟಪಟ್ಟಿರೋರ್ ಜೊತೆ ಓಡಾಡ್ತಾನೆ, ಇಷ್ಟಪಟ್ಟಿರುವಂಥ ಸಿನಿಮಾ ನೋಡ್ತಾನೆ. ಎಲ್ಲವನ್ನೂ ಇಷ್ಟಪಟ್ಟು ಮಾಡ್ತಿರುವಾಗ ಕಷ್ಟಪಟ್ಟು ಯಾಕೆ ಓದಬೇಕು? ಈಗ ಒಂದು ಸಬ್ಜೆಕ್ಟ್, ಈಗ ಫಾರ್ ಎಕ್ಸಾಂಪಲ್ ಹೆಂಗೆ ಅಂತಂದ್ರೆ, ಈಗ ಯಾವುದೋ ಒಂದು ಸಬ್ಜೆಕ್ಟು ತುಂಬಾ ಸುಲಭ ಅಂತ ಅನ್ಸುತ್ತೆ, ಅವನಿಗೆ ತುಂಬಾ ಇಷ್ಟವಾಗಿರುವಂತ ಸಬ್ಜೆಕ್ಟು ತುಂಬಾ ಈಸಿಯಾಗಿ ಅರ್ಥ ಆಗ್ತಿರುತ್ತೆ, ಹಂಗಾಗಿ ಅವನು ಓದ್ಕೊಂಡ್ಬಿಡ್ತಾನೆ. ಇನ್ಯಾವುದೋ ಒಂದು ಸಬ್ಜೆಕ್ಟು ತೀರಾ ಕಷ್ಟ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅದನ್ನ ಅವನು ಬರ್ದು ಬರ್ದು ಪ್ರಾಕ್ಟೀಸ್ ಮಾಡಿ ಅದು ಬರೋವರೆಗೂ ಅವನು ಬಿಡದೆ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ, ಅಂದ್ರೆ try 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 until you success, ಏಳು ಎದ್ದೇಳು ಗುರಿ ಮುಟ್ಟುವ ತನಕ ನಿಲ್ಲದಿರುವಂತ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ. ಆ ಥರ ಇವನು ಪ್ರಯತ್ನನ ನಡೆಸಿದ್ರೆ ಖಂಡಿತವಾಗ್ಲೂ ಇವನು ಯಶಸ್ವಿ ಆಗಬಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಅವರು ಮೊದಲೇ ನಾನು ಕೇಳಿದೆ, ಎಷ್ಟು ಕಾಲಾವಕಾಶ ಓದಬೇಕು ಅಂದ್ರೆ ಒಂದು ಟೈಮಿಂಗ್ ಇರುತ್ತೆ, ಯಾವ ಯಾವಾಗ ಓದೋದಲ್ಲ. ಈಗ ನೀವು ಹೇಳ್ದಂಗೆ ಏನಾಗ್ತದೆ, ಕೆಲವು ಪೋಷಕರು ಮೊದಲೇ ಹೇಳ್ದಂಗೆ ಅವರು ಒತ್ತಡಕ್ಕೆ ಬಂದ್ರೆ ಫಿಕ್ಸ್ ಮಾಡ್ಬಿಟ್ಟಿರ್ತಾರೆ, ನೀವು ಈ ಟೈಮ್ ಓದಬೇಕು ಅಂತ. ಅವ್ರಿಗೆ ಗೊತ್ತಾಗ್ತಿಲ್ಲ ಮಕ್ಕಳಿಗೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಯಾವುದಾವುದೋ ಟೈಮಲ್ಲಿ ಓದ್ತಾ ಕೂತಿರ್ತಾರೆ, ಕೆಲವರು ನಿದ್ದೆಗೆ ಇಟ್ಕೊಂಡು ಓದ್ತಿರ್ತಾರೆ, ಕೆಲವರು ಬೆಳಗಾನ ಓದ್ತಿರ್ತಾರೆ. ಸೊ ಇದು ಎಲ್ಲೋ ಒಂದ್ ಕಡೆ ಮಕ್ಕಳ ಮೇಲೆ ಬೇರೆ ರೀತಿಯ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ. ನಿಮ್ಮ ಲೆಕ್ಕಾಚಾರದಲ್ಲಿ ಯಾವ ರೀತಿ ಟೈಮ್ ಓದಬೇಕು ಅಂತ?
ಈಗ ಬೆಳಗ್ಗೆ ಎದ್ದಂತ ಸಂದರ್ಭದಲ್ಲಿ ತುಂಬಾ ಸುಸೂತ್ರವಾದಂತ ಸಮಯ ಅಂದ್ರೆ ಬೆಳಗ್ಗೆ ಬೆಳಗಿನ ಜಾವ ಐದು ಗಂಟೆ. ಯಾಕಂದ್ರೆ ಯಾವುದೇ ರೀತಿಯಾದಂಥ ಸೌಂಡ್ ಪೊಲ್ಯೂಷನ್ಸ್ ಇರಲ್ಲ, ಮೈಂಡ್ ಫ್ರೆಶ್ ಆಗಿರುತ್ತೆ, ರಾತ್ರಿ ಎಲ್ಲ ಆರಾಮಾಗಿ ನಿದ್ದೆ ಮಾಡಿರ್ತಾರೆ. ಐದರಿಂದ ಬೆಳಗ್ಗೆ ಏಳುವರೆವರೆಗೂ ಅವರು ಕೂತ್ಕೊಂಡು ಆರಾಮಾಗಿ ಓದಬೇಕು. ಮತ್ತೆ ಓದುವಂತ ಸಮಯದಲ್ಲಿ ಅವರು ಅರ್ಧ ಗಂಟೆ ಆಗಿರ್ಬೋದು ಅಥವಾ ಒಂದು ಗಂಟೆ ಆಗಿರ್ಬೋದು, ಓದಿದ ನಂತರ ಒಂದು ಐದು ನಿಮಿಷ ಮನಸ್ಸಿಗೆ ರೆಸ್ಟ್ ಕೊಡುವಂಥದ್ದು ಇಂಪಾರ್ಟೆಂಟ್. ಈಗ ಒಂದು ಟಾಪಿಕ್ನ ಅವನು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಓದಿದಾನೆ ಅಂತಂದ್ರೆ ಇನ್ನು ಐದು ನಿಮಿಷ ಕೂತ್ಕೊಂಡು ಅದನ್ನ ತನ್ನಲ್ಲೇ ಮನವರಿಕೆ ಮಾಡ್ಕೊಳ್ಳುವಂಥದ್ದು, ಏನ್ ಓದ್ದೆ ಏನ್ ಮಾಡಿದೆ ಅಂತೇಳಿ ಪೇಷನ್ಸ್ ಇಂದ ಕೂತ್ಕೊಂಡು ಓದುವಂಥದ್ದು. ಇನ್ನು ಸಂಜೆ ಒಬ್ಬ ವಿದ್ಯಾರ್ಥಿ, ಅವನು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನೇ ಆಗಿರ್ಬೋದು ಅಥವಾ ಪಿ ಯು ಸಿ ಮುಗಿಸಿದ ವಿದ್ಯಾರ್ಥಿನೇ ಆಗಿರ್ಬೋದು, ಸಂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋದು ಹೆಚ್ಚು ಕಮ್ಮಿ ಒಂದು ಐದೂವರೆಯಿಂದ ಆರು ಗಂಟೆ ಆಗೇ ಆಗುತ್ತೆ. ಸೊ ಆರು ಗಂಟೆ ನಂತರನೂ ಕೂಡ ಸೌಂಡ್ ಪೊಲ್ಯೂಷನ್ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಅವನು ಕೂತ್ಕೊಂಡು ಆರರಿಂದ ಒಂದು ಎಂಟು ಗಂಟೆವರೆಗೆ, ಅಂದ್ರೆ ಒಂದು ದಿವಸಕ್ಕೆ ಅವನು ಮ್ಯಾಕ್ಸಿಮಮ್ ಇಲ್ಲ ಅಂತಂದ್ರು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಸೊ ರೀಡಿಂಗ್ ಮಾಡಿ ಅದ್ರ ಜೊತೆಗೆ ರೈಟಿಂಗ್ ಪ್ರಾಕ್ಟೀಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ಅವನು ಡಿಸ್ಟಿಂಕ್ಷನ್ ಮಾರ್ಕ್ಸ್ ತೆಗೆಯೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇರೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಇದು ನನ್ನ ಈ ಪ್ರಶ್ನೆ ತುಂಬಾ ಗಂಭೀರ ಅಂತ ಅನ್ಸುತ್ತೆ Rahul ಅವರೇ. ಇತ್ತೀಚೆಗೆ ಅದು ಹಾವಳಿ ಅಂತ ಅನ್ಬೋದು ಅಥವಾ ಅದನ್ನ ಒಂದು ರೀತಿ ದಂಧೆ ಅನ್ಬೋದು, ಬೇರೆ ಬೇರೆ ವ್ಯಾಖ್ಯಾನಗಳು ಕೊಡ್ತಾರೆ, ಟ್ಯೂಷನ್ ಹಾವಳಿ ಅಂತ. ಈ ಸಂದರ್ಭದಲ್ಲಿ ಈಗಾಗಲೇ ಪಿ ಯು ಅಥವಾ ಎಸ್ ಎಸ್ ಎಲ್ ಸಿಗೆ ಅದಕ್ಕೆ ಸಾವಿರಾರು ರೂಪಾಯಿ ಕೊಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತಂದೆ ತಾಯಿಗಳು ಮಕ್ಕಳನ್ನ ಸೇರಿಸಿರ್ತಾರೆ. ಇದ್ರ ಮಧ್ಯೆ ತುಂಬಾ ಪೇರೆಂಟ್ಸ್ ಇರುವಂತ ವಿಚಾರ ಏನು ಅಂತಂದ್ರೆ, ನನ್ನ ಮಗಳನ್ನ ಟ್ಯೂಷನ್ಗೆ ಹಾಕ್ಬೇಕು. ಈಗ ಬೆಳಿಗ್ಗೆ ಆರು ಗಂಟೆಗೆ ಹೋದ್ರೆ ಎಕ್ಸಲೆನ್ಸ್ಗಳಲ್ಲಿ ಸಂಜೆ ಆರು ಗಂಟೆ ಮನೆ ಕಳಿಸ್ತಾರೆ. ಆರು ಗಂಟೆ ಬಂದ್ಮೇಲೂ ಕೂಡ ಆ ಮಕ್ಕಳಿಗೆ ರಿಲೀಫ್ ಇಲ್ಲ, ನೀವು ಟ್ಯೂಷನ್ಗೆ ಹೋಗ್ಬೇಕು ಅಂತ. ಅವ್ರ ಆಸೆ ಏನು ಅಂತಂದ್ರೆ ಕಂಟಿನ್ಯೂಟಿ ಇರಲಿ, ಮಕ್ಕಳ ಮೇಲೆ ಏನೋ ಒಂದು ಒಂದಷ್ಟು ಪರಿಣಾಮ ಬೀರಲಿ ಅನ್ನುವಂಥ ಭಾವನೆ ಇದೆ. ನನ್ನ ಪ್ರಶ್ನೆ ಇರೋದು, ಟ್ಯೂಷನ್ಗಳ ಅವಶ್ಯಕತೆ ವಿದ್ಯಾರ್ಥಿಗಳಿಗೆ ಬೇಕಾ ಬೇಡವಾ?
ಸರ್, ಖಂಡಿತವಾಗ್ಲೂ ಇದು ತುಂಬಾ ಅತಿ ಮುಖ್ಯವಾದಂಥ ಪ್ರಶ್ನೆ ತಾವು ಕೇಳಿರೋದು, ತುಂಬಾ ಸಂತೋಷ ಅನ್ಸುತ್ತೆ. ಅದರಲ್ಲೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಟ್ಯೂಷನ್ಸ್ಗೆ ಹೋಗುವಂಥ ವಿದ್ಯಾರ್ಥಿಗಳಿಗೇನು ಕಮ್ಮಿ ಇಲ್ಲ. ಪೋಷಕರಿಗೆ ಯಾವ ರೀತಿ ಬಂದ್ಬಿಡುತ್ತೆ ಅಂತಂದ್ರೆ ಎಸ್ ಎಸ್ ಎಲ್ ಸಿ ಜೀವನದ ಪ್ರಮುಖ ಹಂತ, ಮೊದಲನೇ ಸ್ಟೇಜ್ ಅಂತ ಕರಿತೀವಿ. ಪಿ ಯು ಸಿ ಎರಡನೇ ಹಂತ ಆಗಿರೋದ್ರಿಂದ ಪೋಷಕರು ಏನ್ ಮಾಡ್ತಾರೆ, ಈಗ ಅಕ್ಕಪಕ್ಕದವ್ರು ಏನಾದ್ರು ಟ್ಯೂಷನ್ಗೆ ಹೋಗ್ತಿದ್ರೆ ಅವ್ರಿಗೊಂಥರ ಭಯ, ಎಲ್ಲಿ ನನ್ನ ಮಗ ಟ್ಯೂಷನ್ಗೆ ಹೋಗ್ತಿಲ್ಲ, ಆದ್ರೂ ಅವ್ನು ಚೆನ್ನಾಗಿ ಓದ್ತಿರ್ತಾನೆ, ಒಳ್ಳೆ ಅಂಕಗಳನ್ನ ಗಳಿಸ್ತಿರ್ತಾನೆ, ಆದ್ರೂ ಕೂಡ ಈ ಹುಡುಗಿ ಈ ಹುಡುಗ ಟ್ಯೂಷನ್ಸ್ಗೆ ಹೋಗ್ತಾ ಇದ್ದಾರೆ, ನನ್ನ ಮಕ್ಕಳು ಟ್ಯೂಷನ್ಸ್ಗೆ ಹೋಗ್ತಿಲ್ಲ, ಹೋದ್ರೆ ಇನ್ನೂ ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ಬೋದೇನೋ ಅನ್ನುವಂಥ ಮನಸ್ಥಿತಿನ ಅವರೇ ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ. ಆ ಉದ್ದೇಶದಿಂದನೂ ಕೂಡ ಪೇರೆಂಟ್ಸ್ ಏನ್ ಮಾಡ್ತಾರೆ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ನೀನು ಟ್ಯೂಷನ್ಸ್ಗೆ ಹೋಗು, ಆ ಹುಡುಗಿ ಅಷ್ಟು ಅಂಕ ತೆಗಿತಿದ್ದಾಳೆ, ಆ ಹುಡುಗ ಅಷ್ಟು ಅಂಕ ತೆಗಿತಿದ್ದಾನೆ ಅಂತ ಹೇಳುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸರ್, ನನ್ನ ಪ್ರಕಾರ ಹೇಳಬೇಕು ಅಂತಂದ್ರೆ ಒಬ್ಬ ಟೀಚರು ಪಾಠವನ್ನ ತುಂಬಾ ಅರ್ಥಗರ್ಭಿತವಾಗಿ ಹುಡುಗರಿಗೆ ತಲುಪಿಸೋದ್ರಿಂದ ಹಾಗೂ ಆ ಹುಡುಗ ಅಥವಾ ಹುಡುಗಿ ತುಂಬಾ ಚೆನ್ನಾಗಿ ಅದನ್ನ ಕಾಲೇಜಲ್ಲೇ ಅಥವಾ ಸ್ಕೂಲ್ನಲ್ಲೇ ಕೇಳಿಸ್ಕೊಳ್ಳೋದ್ರಿಂದ ಟ್ಯೂಷನ್ಸ್ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಬೇಕಾಗಿಲ್ಲ ಸರ್. ಯಾಕಂದ್ರೆ ಅವನು ಕಾನ್ಸಂಟ್ರೇಟ್ ಮಾಡಿ ಶಾಲೆಯಲ್ಲೇ ಮಾಡಿರುವಂತ ಪಾಠನ ತುಂಬಾ ಆಸಕ್ತಿಯಿಂದ ಅವನು ಕೇಳ್ಕೊಂಡಿದ್ದೇ ಆದಂತಲ್ಲಿ ಅವನ ಮನಸ್ಸಲ್ಲಿ ಅದು ತುಂಬಾ ಚೆನ್ನಾಗಿ ಉಳ್ಕೊಂಡಿರುತ್ತೆ. ಇವರು ಹೋಗುವಂತ ಸಮಯನ ಅವಾಯ್ಡ್ ಮಾಡಿ ಮನೇಲೇ ಕೂತ್ಕೊಂಡು ಅವರು ಓದೋದ್ರಿಂದ ಸೊ ಅದು ಇನ್ಕ್ರೀಸ್ ಆಗುತ್ತೆ. ಯಾರಿಗೆ ಅವಶ್ಯಕತೆ ಇದೆ ನಾನು ಆಗ್ಲೇ ನಿಮಗೆ ತಿಳಿಸ್ಕೊಟ್ಟೆ. ಈ ಮೀಡಿಯಂ ಲೆವೆಲ್ ಇರ್ತಾರೆ, ಈ ಲಾಸ್ಟ್ ವರ್ಸ್ಟ್ ಲೆವೆಲ್ ಸ್ಟೂಡೆಂಟ್ಸ್ಗಳಂತ ಕರಿತೀವಿ. ಸೊ ಆ ತರದ ವಿದ್ಯಾರ್ಥಿಗಳಿಗೆ ಈ ಟ್ಯೂಷನ್ಸ್ ಅವಶ್ಯಕತೆ ಯಾಕೆ ಬರುತ್ತೆ? ಅಲ್ಲಿ ಅರ್ಧ ಕಾನ್ಸಂಟ್ರೇಟ್ ಮಾಡಿರ್ತಾರೆ, ಅಟ್ಲೀಸ್ಟ್ ಇಲ್ಲೊಂದು ಅರ್ಧ ಕಲ್ತ್ಕೊಂಡು ನಂತರ ಎರಡನ್ನೂ ಸೇರಿಸಿದಾಗ ಒಂದು ಹಂಡ್ರೆಡ್ ಪರ್ಸೆಂಟ್ ಆಗ್ಬೋದೇನೋ ಅನ್ನೋ ಉದ್ದೇಶಕ್ಕಾದ್ರೂ ಅಂತ ವಿದ್ಯಾರ್ಥಿಗಳು ಬೇಕಾದ್ರೆ ಅಟೆಂಡ್ ಮಾಡುವಂತ ಚಾನ್ಸಸ್ ಇರುತ್ತೆ.
ಬಹಳ ಮುಖ್ಯವಾಗಿ Rahul, ಈ ವಿದ್ಯಾರ್ಥಿಗಳಲ್ಲಿ ಸಾಮಾನ್ಯವಾಗಿ ಈ ಕಲಿಕಾ ಸಾಮರ್ಥ್ಯ ಅನ್ನುವಂಥದ್ದು ಒಂದೇ ಥರ ಇರಲ್ಲ. ಯಾಕಂದರೆ ಬೇರೆ ಬೇರೆ ಆಯಾಮದ ಬೇರೆ ಬೇರೆ ಮನಸ್ಥಿತಿ ವಿದ್ಯಾರ್ಥಿಗಳು ಇರ್ತಾರೆ. ಬೇರೆ ಬೇರೆ ಅವರ ಮನಸ್ಥಿತಿನೂ ಬೇರೆ ಇರುತ್ತೆ. ಕಲಿಕಾ ಬದ್ಧತೆ ಅನ್ನೋದು ಒಂದೇ ಥರ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು?
ಖಂಡಿತ ಸರ್. ಸರ್, ಈಗ ಆಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿರೋ ಪ್ರಕಾರ ಇದಕ್ಕೊಂದು ಎಕ್ಸಾಂಪಲ್ಸ್ ಮುಖಾಂತರ ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮೂರು ಜನ ವಿದ್ಯಾರ್ಥಿಗಳಿದ್ರು. ಸೊ ಆ ಮೂರು ಜನ ವಿದ್ಯಾರ್ಥಿಗಳು ಒಂದು ಸ್ಥಳಕ್ಕೆ ಸೇರಿದ್ರು. ಯಾವುದೋ ಒಂದು ಫಂಕ್ಷನ್ ನಡೀತಾ ಇತ್ತು. ಸೊ ಪೇರೆಂಟ್ಸ್ಗಳು ಕೂಡ ಬಂದಿದ್ರು, ಇವರು ಕೂಡ ಅಟೆಂಡ್ ಮಾಡ್ತಿದ್ರು. ಆಗ ತಾನೇ S S L C result ಬಂದಿದೆ ಅಂತ ಊಹೆ ಮಾಡ್ಕೋಣ. ಮೊದಲನೇ ವಿದ್ಯಾರ್ಥಿ ಪರ್ಸೆಂಟೇಜು ನಲ್ವತ್ತು ಪರ್ಸೆಂಟ್ ಇದೆ, ಎರಡನೇ ವಿದ್ಯಾರ್ಥಿ ಪರ್ಸೆಂಟೇಜ್ ಎಪ್ಪತ್ತು ಪರ್ಸೆಂಟೇಜ್ ಇದೆ, ಮೂರನೇ ವಿದ್ಯಾರ್ಥಿದು ತೊಂಬತ್ತು ಪರ್ಸೆಂಟೇಜ್ ಇದೆ. ಮೂರು ಜನ ಓದಿರುವಂಥ ಶಾಲೆ ಒಂದೇ. ಮೂರು ಜನ ಪೋಷಕರು ಸೇರಿ ಆ ಮೂರು ಜನ ಮಕ್ಕಳನ್ನ ಒಂದೇ ಶಾಲೆಗೆ ಸೇರಿಸಿರ್ತಾರೆ. ಸೊ ಮಾತಾಡ್ಕೋತಿರ್ತಾರೆ. ನಲ್ವತ್ತು ಪರ್ಸೆಂಟ್ ತೆಗೆದಂತ ವಿದ್ಯಾರ್ಥಿ ಹೇಳ್ತಾನೆ, ನಾನು ಫೇಲ್ ಆಗ್ಲಿಲ್ಲ, ಫೇಲ್ ಆಗೋರ್ಗಿಂತ ನಾನು ಗ್ರೇಟು, ನಲ್ವತ್ತು ಪರ್ಸೆಂಟ್ ತೆಗೆದೆ. ಎಪ್ಪತ್ತು ಪರ್ಸೆಂಟ್ ತೆಗೆದಂತ ವಿದ್ಯಾರ್ಥಿ ನಲ್ವತ್ತು ಪರ್ಸೆಂಟ್ ತೆಗೆದವನಿಗಿಂತ ನಾನು ಗ್ರೇಟು, ಯಾಕಂದ್ರೆ ಅವ್ನು ಬರೀ ನಲ್ವತ್ತು ಪರ್ಸೆಂಟು, ನಂದು ಎಪ್ಪತ್ತು ಪರ್ಸೆಂಟು ಅಂತ ಹೇಳಿ. ತೊಂಬತ್ತು ಪರ್ಸೆಂಟ್ ತೆಗೆದಂತ ವಿದ್ಯಾರ್ಥಿ ಇವರಿಬ್ಬರಿಗಿಂತ ನಾನು ಗ್ರೇಟು. ಸೊ ಇವರು ಈ ರೀತಿ ಯೋಚನೆ ಮಾಡ್ತಿದ್ದಾರೆ. ಇದು ಮೂರು ತಪ್ಪಿನ ಕೆಲಸವೇ. ಯಾಕೆ ಅಂದ್ರೆ ನಲವತ್ತು ಪರ್ಸೆಂಟ್ ತೆಗೆದಂತ ವಿದ್ಯಾರ್ಥಿ ಎಪ್ಪತ್ತು ಪರ್ಸೆಂಟ್ ಹೆಂಗ್ ತೆಗೆದ ಅಂತ ಯೋಚಿಸ್ಲಿಲ್ಲ, ಎಪ್ಪತ್ತು ಪರ್ಸೆಂಟ್ ತೆಗೆದಂತ ವಿದ್ಯಾರ್ಥಿ ತೊಂಬತ್ತು ಪರ್ಸೆಂಟ್ ಹೆಂಗ್ ತೆಗೆದ ಅಂತ ಯೋಚಿಸ್ಲಿಲ್ಲ, ತೊಂಬತ್ತು ಪರ್ಸೆಂಟ್ ತೆಗೆದಂತ ವಿದ್ಯಾರ್ಥಿ ನೂರಕ್ಕೆ ನೂರು ಅಂಕಗಳನ್ನ ಯಾವ ರೀತಿ ಗಳಿಸಬೇಕು ಅಂತ ಯೋಚಿಸ್ಲಿಲ್ಲ. ಸೊ ಈ ನಿಟ್ಟಿನಲ್ಲಿ ಈ ವಿಚಾರ ತಗೊಂಡು ನಾನು ಅವರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಫೇಲ್ ಆದಂತವ್ರಿಗೆ ಕಾನ್ಸಂಟ್ರೇಷನ್ ಪವರ್ ಇರುತ್ತೆ, ಇಲ್ಲ ಅಂತಲ್ಲ. ಯಾಕಂದ್ರೆ ಹುಟ್ಟುತ್ತಾ ಅವನು ದಡ್ಡನಾಗಿ ಹುಟ್ಟಿದ್ರೆ ಅದು ಅವನು ತಪ್ಪಲ್ಲ, ಬೆಳೀತಾ ಅವನು ಬುದ್ಧಿವಂತನಾಗ್ಲಿಲ್ಲ ಅಂದ್ರೆ ಅದು ತಪ್ಪು. ಯಾಕಂದ್ರೆ ಇವತ್ತಿನ ದಿವಸ ಸರ್ ಸುಮಾರು ರಿಸೋರ್ಸ್ಗಳಿದಾವೆ ಹುಡುಗರಿಗೆ, ಇಂಟರ್ನೆಟ್ನ ನೋಡ್ತಾರೆ, ಬೇರೆ ಬೇರೆ ಪೇಪರ್ಗಳನ್ನ ಓದ್ತಾರೆ, ಸೊ ಎಲ್ಲ ಮಾಡ್ತಿದ್ದಾರೆ. ಆ ವಿದ್ಯಾರ್ಥಿ ಫೇಲ್ ಆದಂತ ವಿದ್ಯಾರ್ಥಿ ಮುಂದಿನ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕದಲ್ಲಿ ಪಾಸ್ ಆಗಬೇಕು ಅಂತಂದ್ರೆ ಅವನಿಗೆ ಓದೋದಕ್ಕಿಂತ ಹೆಚ್ಚಾಗಿ ಸ್ಫೂರ್ತಿ ತುಂಬೋರು ಬೇಕು, ಅವನಿಗೆ ಸ್ಫೂರ್ತಿನ ತುಂಬಬೇಕು. ಅದು ಪೋಷಕರಿಂದನೇ ಆಗಿರ್ಬೋದು ಅಥವಾ ಶಿಕ್ಷಕರಿಂದನೇ ಆಗಿರ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಬಹಳ ಮುಖ್ಯವಾಗಿ ನೀವು ಅಧ್ಯಾಪಕರ ವಿಷಯಕ್ಕೆ ಬಂದ್ರಿ.
ಹಾಂ ಸರ್.
ವಿದ್ಯಾರ್ಥಿ ಜವಾಬ್ದಾರಿ ಎಷ್ಟು ಮುಖ್ಯನೋ, ನೀವು ಹೇಳಿದಂಗೆ ಭದ್ರ ಭವಿಷ್ಯವನ್ನು ರೂಪಿಸುವಂಥ ಅಧ್ಯಾಪಕರ ಪಾತ್ರ ಕೂಡ ಮುಖ್ಯ ಅನ್ಸುತ್ತೆ.
ಹಾಂ ಸರ್. ಹೌದು
ಯಾಕಂದ್ರೆ ನೀವು ಇತ್ತೀಚೆಗಷ್ಟೇ ಮಂಡ್ಯದಲ್ಲಿ ಒಂದು ಕ್ಯಾಂಪ್ ಮಾಡಿದ್ರಿ, ಅಧ್ಯಾಪಕರಿಗೆ ಒಂದು ಕ್ಯಾಂಪ್ ಮಾಡಿದ್ರಿ, ಉಪನ್ಯಾಸಕರಿಗೆ ಒಂದು ಕ್ಯಾಂಪ್ ಮಾಡಿದ್ರಿ.
ಹೌದು ಸರ್. ಹೌದು ಸರ್. ಹೌದು ಸರ್.
ಪ್ರಬುದ್ಧ ಉಪನ್ಯಾಸಕರೇ ಬಂದಿದ್ರು. ಇಲ್ಲಿ ಬಹಳ ಮುಖ್ಯವಾಗಿ ಬರುವಂಥದ್ದು, ಈ ಪೋಷಕರು ಎಷ್ಟೇ ಅಮೌಂಟ್ ಕೊಟ್ಟು ಸೇರಿಸಿದ್ರು ಕೂಡ ಅಧ್ಯಾಪಕ ಗುರುವಾದವನು ತಮ್ಮ ಕೆಲಸವನ್ನು ಮಾಡಲಿಲ್ಲ ಅಂದ್ರೆ ಬಹುಶಃ ಎಲ್ಲ ಒಂದು ನಿರೀಕ್ಷೆಗಳು ಹುಸಿಯಾಗ್ತವೆ. ಇಂಥ ಸಂದರ್ಭದಲ್ಲಿ ಅಧ್ಯಾಪಕರ ಪಾತ್ರ ಎಷ್ಟು ಮುಖ್ಯ?
ಖಂಡಿತ sir. Sir actually from whom we are learning is not important, what we are learning is important ಅನ್ನುವಂಥ ಥಾಟ್ನ ನಮ್ಮ ಹುಡುಗರಿಗೆ ನಾನು ಹೇಳ್ಕೊಡ್ತೀನಿ. ಯಾರಿಂದ ಕಲಿತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಏನನ್ನ ಕಲ್ತ್ವಿ ಅನ್ನೋದು ಇಂಪಾರ್ಟೆಂಟು. ಈಗ ಅಧ್ಯಾಪಕರು ಪ್ರತಿಯೊಂದು ಹುಡುಗನ ಮನಸ್ಥಿತಿಯನ್ನ ಅರ್ಥಕೋಬೇಕು ಸರ್. ಈಗ ಕಾಲೇಜಿಗೆ ಸೇರಿದಂಥ ಸಂದರ್ಭದಲ್ಲಿ ಅಥವಾ ಶಾಲೆಗೆ ಸೇರಿದಂಥ ಸಂದರ್ಭದಲ್ಲಿ ಕೆಲವು ಹುಡುಗರು ತುಂಬಾ ಫಾಸ್ಟ್ ಆಗಿ ಗ್ರಹಿಸ್ತವೆ, ಕೆಲವು ಹುಡುಗರು ತುಂಬಾ ನಿಧಾನಕ್ಕೆ ಗ್ರಹಿಸುವಂತ ಚಾನ್ಸಸ್ ಇರುತ್ತೆ, ಕೆಲವು ಹುಡುಗರಿಗೆ ಒಂದೆರಡು ಮೂರು ಸಲ ಹೇಳ್ಕೊಟ್ಟ ಮೇಲೆ ಗ್ರಹಿಸ್ತಾರೆ. ಇಂಥ ಹುಡುಗರು ಮನಸ್ಥಿತಿನ ಬಂದಂತ ದಿನಗಳಲ್ಲೇ ಅವರು ಅರ್ಥಕೊಂಡು, ಯಾರು ಶಿಕ್ಷಕರಾದಂಥವರು ಅರ್ಥಕೊಂಡು, ಇವನು ತುಂಬಾ ಚೆನ್ನಾಗಿ ಓದುವಂತ ವಿದ್ಯಾರ್ಥಿ, ಇವನು ಅವರೇಜ್ ಲೆವೆಲ್ ಅಲ್ಲಿ ಓದುವಂತ ವಿದ್ಯಾರ್ಥಿ, ಇವನು ಕಮ್ಮಿ ಅಂಕವನ್ನು ತೆಗೆಯುವಂತ ವಿದ್ಯಾರ್ಥಿ ಅಂತ ಮಾಡಿ ಅವರುಗಳಲ್ಲೇ ಕೆಲವು ಗ್ರೂಪ್ನ ಮಾಡಿ ಆ ಗ್ರೂಪ್ನಲ್ಲಿ ಒಂದೆರಡು ಚೆನ್ನಾಗಿ ಓದುವಂತ ವಿದ್ಯಾರ್ಥಿಗಳನ್ನ ಜೊತೆಗೆ ಬಿಟ್ಟು ಅವ್ರಿಗೆ ವಹಿಸುವಂಥದ್ದು, ಇವ್ರನ್ನು ಕೂಡ ಓದೋದ್ರಲ್ಲಿ ನೀವು ಒಂದು ಸ್ವಲ್ಪ ಮೇಲಕ್ಕೆ ತಗೊಂಬನ್ನಿ, ನೀವೇನ್ ಕಲ್ತ್ಕೋತಿದ್ರೆ ಅದನ್ನ ಅವರಿಗೆ ತಿಳಿಸ್ಕೊಡಿ. ಈ ರೀತಿ ಶಿಕ್ಷಕರು ವಿದ್ಯಾರ್ಥಿಗಳನ್ನ ಪ್ರಿಪೇರ್ ಮಾಡಿಸೋದ್ರಿಂದ ಮತ್ತೆ ಈ ರೀತಿ ಆಕ್ಟಿವಿಟೀಸ್ಗಳನ್ನ ಸ್ಕೂಲಲ್ಲಿ ಅಥವಾ ಕಾಲೇಜ್ಗಳಲ್ಲಿ ಮಾಡೋದ್ರಿಂದ ಖಂಡಿತವಾಗ್ಲೂ ಫೇಲ್ ಅನ್ನುವಂಥ ಮಾತು ನಮ್ಮ ಜಿಲ್ಲೆಗೆ ಖಂಡಿತವಾಗ್ಲೂ ಬರೋದಿಲ್ಲ. ಆ ವಿದ್ಯಾರ್ಥಿನೂ ಕೂಡ ಒಳ್ಳೆ ಅಂಕಗಳನ್ನು ತೆಗೆದು ಮುಂದಕ್ಕೆ ಖಂಡಿತವಾಗ್ಲೂ ಬರ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಇದ್ರ ಜೊತೆ ಬಹಳ ಮುಖ್ಯವಾಗಿ ಈ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಭಾಗವಹಿಸಬೇಕು ಅಂತ ಈ ಭಾಷಣ ಹೊಡಿತಿರ್ತಾರೆ. ಅದು ಮೇಷ್ಟ್ರು ಹೊಡಿತಿರ್ತಾರೆ, ಅಧಿಕಾರಿಗಳು ಹೊಡಿತಿರ್ತಾರೆ. ಈ ಪ್ರಾಕ್ಟಿಕಲ್ ಯೋಚನೆ ಮಾಡೋದಾದ್ರೆ ಒಬ್ಬ ಎಜುಕೇಟೆಡ್, ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿ ಅಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಮನೇಲಿ ಅವನನ್ನ ಬರೀ ಎಜುಕೇಟೆಡ್ಗೆ ಮಾತ್ರ ಫಿಕ್ಸ್ ಮಾಡ್ಬಿಡ್ತಾರೆ. ಅವನನ್ನು ಪಠ್ಯೇತರಕ್ಕೆ ಬಿಡೋದಿಲ್ಲ, ಸ್ಪೋರ್ಟ್ಸ್ ಬೇರೆ ಈವೆಂಟ್ಸ್ ಬಿಡೋದಿಲ್ಲ.
ಬಿಡಲ್ಲ. ಹೌದು.
ಈ ಎಲ್ಲೋ ಒಂದ್ ಕಡೆ ಇಲ್ಲೂ ಕೂಡ ಮಕ್ಕಳು ಬಾಲಿಶವಾಗ್ತಿದ್ದಾರೆ ಅನ್ನುವಂಥ ಮಾತುಗಳಿದ್ದಾವೆ. ನನ್ನ ಪ್ರಶ್ನೆ ಏನು ಅಂತಂದ್ರೆ, ಒಬ್ಬ ಸೃಜನಶೀಲ ವಿದ್ಯಾರ್ಥಿಗೆ ಪಠ್ಯೇತರ ಚಟುವಟಿಕೆ ಎಷ್ಟು ಬೇಕು, ಎಷ್ಟು ಅವಶ್ಯಕತೆ ಇದೆ?
ಖಂಡಿತವಾಗ್ಲೂ ಸರ್, ಇದನ್ನ ನಾವು ಆಕ್ಚುಲಿ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಕರಿತೀವಿ. ಅಂದ್ರೆ ಅವನ ಪಠ್ಯದ ಜೊತೆಗೆ ಬೇರೆನೂ ಕೂಡ ಕಲಿಯುವಂತ ಚಾನ್ಸಸ್ ಇರುತ್ತೆ, ಕಲ್ತ್ಕೋಬೇಕಾಗತ್ತೆ. ಈಗ ಹೆಂಗೆ ಮನೇಲಿ ತಾಯಿ ಆದವಳು ಚಪಾತಿನ ಮಾಡ್ತಾಳೆ, ಮಾಡ್ಕೊಟ್ಮೇಲೆ ಸ್ಕೂಲ್ಗೆ ಅಥವಾ ಕಾಲೇಜ್ಗೆ ಹೊರಡುವಂತ ಸಂದರ್ಭದಲ್ಲಿ ತಿನ್ಕೊಂಡು ಬರೋದಷ್ಟೇ ನಮ್ ಕೆಲಸ. ಹೇಗ್ ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ಮಾಡೋದು ಕಷ್ಟ, ಬಟ್ ತಿನ್ಕೊಂಬರೋದು ಈಸಿ. ಮಾಡೋದನ್ನ ನಾವೇ ಕಲ್ತ್ಕೊಂಡ್ರೆ ಈಸಿ ಆಗುತ್ತೆ. ಅಂದ್ರೆ ಹುಡುಗರಿಗೆ ಬರೀ ಥಿಯರಿಟಿಕಲ್ ಮೈಂಡ್ ಇರಬಾರ್ದು, ಬರೀ ಥಿಯರಿ ಕಡೆಗೆ ಅಷ್ಟೇ ಅವರು ಗಮನ ಕೊಡಬಾರ್ದು. ಪ್ರಾಕ್ಟಿಕಲ್ ಅಂದ್ರೆ ಬೇರೆ ಬೇರೆ ವಿಚಾರಗಳು. ಈಗ ನಾನು ಒಬ್ಬ ಕಂಪ್ಯೂಟರ್ ಸೈನ್ಸ್ ಉಪನ್ಯಾಸಕನಾಗಿ ನಾನು ಹೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಫಸ್ಟ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಅವರು ಕೊಟ್ಟಿರುವಂತ ಪಠ್ಯದ ಅನುಸಾರವಾಗಿ, ಅವರು ಕೊಟ್ಟಿರುವಂತ ಪಠ್ಯದ ಕ್ರಮವಾಗಿ ಥಿಯರಿ ಕಾನ್ಸೆಪ್ಟ್ಸ್ಗಳನ್ನ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಬೇರೆ ಕಾಲೇಜಿನಲ್ಲಿ ಮಾಡಿಸ್ತಾರೆ ಅವರು ಕೂಡ. ಸೊ ಅದೇ ರೀತಿ ನಾವೇನ್ ಮಾಡಿಸ್ತೀವಿ ಅಂತಂದ್ರೆ, ಥಿಯರಿ ಆದ ನಂತರ ಇಡೀ ಕಂಪ್ಯೂಟರ್ನ ಓಪನ್ ಮಾಡಿಸ್ತೀವಿ. ಕಂಪ್ಯೂಟರ್ನ ಓಪನ್ ಮಾಡಿಸಿ ಪ್ರಾಕ್ಟಿಕಲ್ಸ್ ಕೂಡ ನಾವು ಕಲ್ಸ್ಕೊಡ್ತೀವಿ. ಇದ್ರ ಜೊತೆಗೆ ಅವ್ರಿಗೆ ಕ್ವಿಜ್ ಕಾಂಪಿಟೇಷನ್ಸ್ಗಳನ್ನ ಮಾಡೋದು ತುಂಬಾ ಸೂಕ್ತ ಅನ್ಸುತ್ತೆ. ಯಾವ ರೀತಿ ಕ್ವಿಝು, ಜನರಲ್ ನಾಲೆಡ್ಜ್ ಕ್ವಿಜ್ನ ಅವಶ್ಯಕತೆ ಇಲ್ಲ. ಆ ಪಾಠದಲ್ಲಿ ಆ ವಿಷಯದಲ್ಲಿ ಏನ್ ವಿಷಯ ಇದೆಯೋ ಅದನ್ನೇ ಕಲೆಕ್ಟ್ ಮಾಡಿಕೊಂಡು ಅದಕ್ಕೊಂದು ಕ್ವಶನ್ಗೆ ಒಂದು ನಾಲ್ಕು ಆಪ್ಷನ್ಸ್ಗಳನ್ನ ಕೊಟ್ಕೊಂಡು ಅದೇ ವಿಚಾರವಾಗಿ ಹುಡುಗರಿಗೆ ಕ್ವಶನ್ಸ್ನ ಕೇಳಿದಂಥ ಸಂದರ್ಭದಲ್ಲಿ ಖುಷಿ ಅನ್ಸುತ್ತೆ ಅವರಿಗೆ. ಸೊ ಅದರಿಂದನೂ ಅವರು ಕಲಿಯುವಂಥ ಚಾನ್ಸಸ್ ಇರುತ್ತೆ. ಈ ರೀತಿ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸು ಖಂಡಿತವಾಗ್ಲೂ ಒಬ್ಬ ವಿದ್ಯಾರ್ಥಿಗೆ ಬೇಕು. ಅದನ್ನು ಕೂಡ ನಿಜವಾಗ್ಲೂ ಶಿಕ್ಷಕರು ಅಳವಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಇದರ ಜೊತೆಗೆ ಈ ತಂದೆ ತಾಯಿಗಳನ್ನು ಮಕ್ಕಳ ಪ್ರಥಮ ಗುರು ಅಂತಾರೆ ಕುಟುಂಬದಲ್ಲಿ, ಆಯಿತಾ? ಇಲ್ಲೇನಾಗ್ತಿದೆ ಅಂತಂದರೆ ಬಹುತೇಕ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ ನಿಮ್ಮ ಜೊತೆಗೆ ಅವರು ಕೂಡ ಒಂದಷ್ಟು ಪ್ರಾಕ್ಟೀಸ್ ಕೊಡೋಕೆ ಪ್ರಯತ್ನ ಪಡ್ತಾರೆ ಮನೆಯಲ್ಲಿ. ಇನ್ನು ಕೆಲವರು ಪಾಪ ಅನ್ಎಜುಕೇಟೆಡ್ ಅವರು ಏನು ಮಾಡ್ತಾರೆ ಅಂದರೆ ಇಡೀ ಎಲ್ಲ ಜವಾಬ್ದಾರಿನ ಗುರುಗಳ ಮೇಲೆ ಹಾಕ್ಬಿಟ್ಟಿರ್ತಾರೆ. ಇಂಥ ಸಂದರ್ಭದಲ್ಲಿ ಪಾಸ್ ಆದರೆ ನಿಮಗೆ ಕಂಗ್ರಾಟ್ಸ್ ಹೇಳ್ತಾರೆ, ಫೇಲ್ ಆದರೆ ನಿಮಗೆ ಶಾಪ, ಆಯಿತಾ? ಈ ಥರದೊಂದು ಪೊಸಿಷನ್ ಇದೆ. ನನ್ನ ಪ್ರಶ್ನೆ ಏನು ಅಂತಂದರೆ ಮಕ್ಕಳ ಭವಿಷ್ಯ ಕಟ್ಟುವಲ್ಲಿ ಪೋಷಕರ ಪಾತ್ರ ಎಷ್ಟು ಮುಖ್ಯ?
ಸರ್, ಪೋಷಕರ ಪಾತ್ರ ತುಂಬಾ ಮುಖ್ಯವಾಗಿರುತ್ತೆ. ಯಾಕೆ ಅಂತಂದ್ರೆ ಕೆಲವು ಸಂಸ್ಥೆಗಳಲ್ಲಿ ಅಂದ್ರೆ ಕೆಲವು ಕಾಲೇಜುಗಳಲ್ಲಿ ಬೋರ್ಡಿಂಗ್ ಫೆಸಿಲಿಟಿ ಮಾತ್ರ ಇರುತ್ತೆ, ಕೆಲವು ಕಾಲೇಜುಗಳಲ್ಲಿ ಹಾಸ್ಟೆಲ್ ಫೆಸಿಲಿಟೀಸ್ ಕೂಡ ಇರುತ್ತೆ. ಈಗ ಹಾಸ್ಟೆಲ್ ಇದ್ದಂಥ ವಿದ್ಯಾರ್ಥಿಗಳು ಪೋಷಕರ ಅಂಡರ್ಗೆ ಬರಲ್ಲ. ಸೊ ಅಲ್ಲಿ ಕೆಲವು ಟ್ಯೂಟರ್ಸ್ ಅಂತ ಇರ್ತಾರೆ, ಅವರೇ ಅವರಿಗೆ ಕಲಿಸ್ಕೊಡುವಂತ ಚಾನ್ಸಸ್ ಇರುತ್ತೆ. ಮನೆಯಿಂದ ಅಪ್ ಅಂಡ್ ಡೌನ್ ಮಾಡುವಂತ ವಿದ್ಯಾರ್ಥಿಗಳಿಗೆ ಪೋಷಕರ ಗಮನ ಇರಲೇಬೇಕು, ಪೋಷಕರ ಗಮನ ವಹಿಸಲೇಬೇಕು. ಹಾಗಂತೇಳಿ ಕೆಲವು ಪೋಷಕರು ಏನ್ ಮಾಡ್ತಾರೆ ಅಂತಂದ್ರೆ, ಈಗ ಎಕ್ಸಾಮಿನೇಷನ್ಸ್ ಹತ್ರ ಬರ್ತಿದ್ದಂಗೆ ಇಷ್ಟು ದಿವಸ ಎಲ್ಲ ಓದ್ಲಿಲ್ಲ, ಟಿವಿ ನೋಡಿದೆ, ಫಿಲಮ್ಸ್ಗೆ ಹೋದೆ, ಅಲ್ಲಿ ಇಲ್ಲಿ ಹೋದೆ, ಇನ್ ಮುಂದೆನಾದ್ರೂ ಕೂತ್ಕೊಂಡು ಹೋಗು ಓದ್ಕೋ ಅಂತ ಪ್ರೆಷರ್ ಹಾಕುವಂತ ಪೋಷಕರು ಕೂಡ ಇರ್ತಾರೆ. ನಾನು ಈ ಸಂದರ್ಭಕ್ಕೆ ತಕ್ಕಂತೆ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ದಿವಸ ಕೂತ್ಕೊಂಡು ಬೆಳಗ್ಗೆ ಎರಡು ಗಂಟೆ ಸಂಜೆ ಎರಡು ಗಂಟೆ ಓದ್ಕೊಂಡ್ಬಂದ್ರೆ ಮುನ್ನೂರ ಅರವತ್ತೈದು ದಿವಸ ಇದೆ. ಮುನ್ನೂರ ಅರವತ್ತೈದು ದಿವಸ ಇಂಟು ನಾಲ್ಕು ಅಂತಂದ್ರೆ ಹೆಚ್ಚು ಕಮ್ಮಿ ಸಾವಿರದ ನಾನೂರು ಸಾವಿರದ ಐನೂರು ಗಂಟೆವರೆಗೂ ನಮಗೆ ಸಮಯ ಸಿಕ್ಕತ್ತೆ. ಸೊ ಸ್ಮಾರ್ಟ್ ವರ್ಕ್ನ ಮಾಡೋದ್ರಿಂದ, ಅಂದ್ರೆ ಅವತ್ತವತ್ತಿನ ಕೆಲಸನ ಅಲ್ಲೇ ಮುಗಿಸೋದ್ರಿಂದ, ಜೊತೆಗೆ ಮುಗಿಸೋದಕ್ಕೆ ಪೋಷಕರು ಸಹಾಯ ಮಾಡಲೇಬೇಕಾಗತ್ತೆ. ಈಗ ಅವ್ನು ಓದ್ತಿದ್ದಾನೋ ಓದ್ತಿರಲ್ವೋ, ಈಗಿನ ಕಾಲದ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಪುಸ್ತಕ ಇಟ್ಕೊಂಡಿರ್ತಾರೆ, ಅದ್ರ ಮುಂದೆ ಕತೆ ಪುಸ್ತಕ ಇರುತ್ತೆ, ಅಥವಾ ಪುಸ್ತಕ ಇಟ್ಕೊಂಡಿರ್ತಾರೆ, ಅದ್ರ ಮುಂದೆ ಮೊಬೈಲ್ ಇರುವಂತ ಚಾನ್ಸಸ್ ಇರುತ್ತೆ. ಬಾಗಿಲು ತೆಗೆದು ನೋಡಿದಂತ ಸಂದರ್ಭದಲ್ಲಿ ಪೋಷಕರಿಗೆ ಅನ್ಸುತ್ತೆ, ಓ ತುಂಬಾ ಗಾಢವಾಗಿ ಓದ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಎಕ್ಸಾಮ್ ರಿಸಲ್ಟ್ಸ್ ಬಂದಾಗ ರಿಸಲ್ಟ್ಸ್ ತೀರಾ ಕಮ್ಮಿ ಇರುತ್ತೆ, ಅವಾಗ ಅವ್ರು ಚಿಂತಿಸ್ತಾರೆ. ಹಾಗಾಗಿ ತಾವು ಹೇಳ್ದಾಗೆ ಪೋಷಕರು ಅವ್ರ ಮೇಲೆ ಗಮನ ಇಡಬೇಕು. ಕರೆಕ್ಟಾಗಿ ಅವ್ರು ಓದ್ತಿದಾರಾ ಇಲ್ವಾ, ಎಷ್ಟೊತ್ತಿಗೆ ಮಲಗಿದ್ದಾರೆ, ಎಷ್ಟೊತ್ತಿಗೆ ಎದ್ದೇಳ್ತಿದ್ದಾರೆ ಅಂತೇಳಿ ಅವರು ಅವ್ರನ್ನ ಅವಾಗ ಅವಾಗ ನೋಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಅವನಿಗೊಂದು ಭಯ ಇರುತ್ತೆ, ಅವನಲ್ಲಿ ಒಂದು ಅರಿವು ಮೂಡುತ್ತೆ, ಅವನ ನಮ್ಮ ತಂದೆ ತಾಯಿ ನನ್ನ ವಾಚ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇರುತ್ತೆ. ಹಂಗಾಗಿ ಸರ್, ಪೋಷಕರ ಗಮನ ಮಕ್ಕಳ ಮೇಲೆ ಅತ್ಯವಶ್ಯಕವಾಗಿ ಇರಲೇಬೇಕಾಗತ್ತೆ. ಅದು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದಂತ ಸಂದರ್ಭದಲ್ಲಿ ಜಾಸ್ತಿ ಇರಲೇಬೇಕಾಗತ್ತೆ.
ಮೊಬೈಲ್ ಅಂದಿದ್ದಕ್ಕೆ ಬಹುಶಃ ನನ್ನ ಕ್ವಶನ್ ಅನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ Rahul. ಭಾಳ ಪ್ರಶ್ನೆ ಗಂಭೀರ ಅನಿಸುತ್ತೆ. ಇತ್ತೀಚಿನ ಬೆಳವಣಿಗೆಯಲ್ಲಿ ಮೊಬೈಲ್ ಮತ್ತು ಟಿ ವಿ ಸಂಸ್ಕೃತಿ, ನಾವು ನಮ್ಮ ಮಕ್ಕಳನ್ನ ಟಿ ವಿ ನೋಡಕ್ಕೆ ಬಿಡಲ್ಲ ಬಿಡಿ, ಯಾರು ಬಿಡೋದಿಲ್ಲ. ಬಟ್ ನಮ್ಮಲ್ಲಿರೋದೇನು ಅಂತಂದರೆ ಟಿ ವಿ ಮತ್ತು ಮೊಬೈಲಿಂದ ಮಕ್ಕಳ ಭವಿಷ್ಯ ಹಾಳಾಗತ್ತೆ ಅನ್ನುವಂಥದ್ದು ನಮಗೆ ಫಿಕ್ಸ್ ಆಗ್ಬಿಟ್ಟಿದ್ವಿ ನಾವು.
ಸಂಕ್ಷಿಪ್ತವಾಗಿ ಹೇಳೋದಾದರೆ, ಅದು S S L C ಇರಲಿ, ಪಿ ಯು ಸಿ ಇರಲಿ ಅಥವಾ ಪ್ರೈಮರಿ ಯಾರೇ ಇರಲಿ, ಮಕ್ಕಳು ಟಿ ವಿ ಅಥವಾ ಮೊಬೈಲ್ ಸಂಸ್ಕೃತಿಗೆ ಒಗ್ಗಿಕೊಳ್ಳೋದ್ರಿಂದ ಅವರ ಭವಿಷ್ಯದ ಮೇಲೆ ಏನಾದರೂ ಮಾರಕ ಆಗೋ ಸಾಧ್ಯತೆ ಇದೆಯಾ?
ಖಂಡಿತವಾಗ್ಲೂ ಮಾರಕ ಆಗುವಂತ ಚಾನ್ಸಸ್ ಇದೆ ಸರ್. ಈಗ ಇತ್ತೀಚೆಗೆ ಏನಾಗಿದೆ ಅಂದ್ರೆ ನಮಗೆ ತಿಳಿದಿರೋ ಮಟ್ಟಿಗೆ ಜಿಯೋ ಅಂತ ಬೇರೆ ಬಂದ್ಬಿಟ್ಟಿದೆ. ಸೊ ಜಿಯೋ ಇಂಟರ್ನೆಟ್ ಇಂದ ಮಕ್ಕಳು ಎಷ್ಟು ಹಾಳಾಗ್ತಿದ್ದಾರೆ ಅನ್ನುವಂಥದ್ದು ಈಗ ಎಲ್ಲಾ ಪೋಷಕರಿಗೂ ಗೊತ್ತಿದೆ. ಈಗ ಏನಾಗಿದೆ ಅಂತಂದ್ರೆ ಸರ್, ಮೊದಲು ಈ ತರದ ಆಫರ್ಗಳು ಇರಲಿಲ್ಲ. ಇವರು ಇತ್ತೀಚೆಗೆ ಏನ್ ಮಾಡಿದ್ರು, ಫ್ರೀ ಆಗಿ ಆಫರ್ಸ್ಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಂತೂ free mobile, free data, unlimited call ಅಂತ ಆದ್ಮೇಲಂತೂ ವಿದ್ಯಾರ್ಥಿಗಳು ಟ್ವೆಂಟಿ ಫೋರ್ ಅವರ್ಸ್ ಇಂಟರ್ನೆಟ್ ಬಿಟ್ಟು ಆಚೆ ಬರ್ತಾ ಇಲ್ಲ. ಸೊ ನಾನು ಗಮನಿಸಿದ ಪ್ರಕಾರ ಬರೀ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಪೋಷಕರು ಕೂಡ ಅದಕ್ಕೆ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಕಾಲೇಜ್ಗೆ ದಾಖಲಾತಿ ಸಂದರ್ಭ, ಈಗ ಆಕ್ಚುಲಿ ಅಡ್ಮಿಷನ್ಸ್ಗೆ ಅಂತ ಬರ್ತಿರ್ತಾರೆ, ಅಬ್ಸರ್ವ್ ಮಾಡ್ತಿರ್ತೀನಿ. ಅಪ್ಲಿಕೇಶನ್ ಫಾರ್ಮ್ನ ಹುಡುಗ ಫಿಲ್ ಮಾಡ್ತಿರ್ತಾನೆ, ಅಪ್ಪ ಅಮ್ಮ ಮೊಬೈಲ್ ಇಟ್ಕೊಂಡು ಚಾಟ್ ಮಾಡ್ತಿರ್ತಾರೆ. ಸೊ ಈ ರೀತಿ ಸಂದರ್ಭ. ಸೊ ಮಗ ನೀವು ಚಾಟ್ ಮಾಡಲ್ವಾ, ಅದಕ್ಕೆ ನಾನ್ ಮಾಡ್ತೀನಿ, ಈ ರೀತಿ ಬರುವಂತ ಚಾನ್ಸಸ್ಗಳು ಜಾಸ್ತಿ ಆಗ್ಬಿಟ್ಟಿದೆ. ಜೊತೆಗೆ ಅದೇನಾಗ್ತಿದೆ ಅಂತಂದ್ರೆ ಸರ್, ಈಗ ಇಂಟರ್ನೆಟ್ ಇಂದ ಐವತ್ತು ಪರ್ಸೆಂಟೇಜ್ ಉಪಯೋಗ ಇದ್ರೆ ಇನ್ನೈವತ್ತು ಪರ್ಸೆಂಟೇಜ್ ದುರುಪಯೋಗ ಇದ್ದೇ ಇರುತ್ತೆ. ಅಂದ್ರೆ where there is a advantage, there is a disadvantage also. ಡಿಸ್ಅಡ್ವಾಂಟೇಜ್ಗಳು ಇದ್ದೇ ಇರುತ್ತೆ. ಅದನ್ನ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ, ಅಂದ್ರೆ ಒಳ್ಳೆ ಕೆಲಸ ಕಾರ್ಯಗಳಿಗೆ ಆ ಇಂಟರ್ನೆಟ್ನ ಉಪಯೋಗಿಸ್ಕೊಂಡ್ರೆ ಖಂಡಿತವಾಗ್ಲೂ ಅವ್ನಿಗೆ ಉಪಯೋಗ ಆಗುತ್ತೆ. ಅದು ಬಿಟ್ಟು ಕೆಟ್ಟದಕ್ಕೆ ಏನಾದ್ರೂ ಅವನು ಉಪಯೋಗಿಸ್ಕೋತು ಅಂತಂದ್ರೆ ಅವನ ಜೀವನವೇ ಹಾಳಾಗುವಂತ ಚಾನ್ಸಸ್ ಇರುತ್ತೆ ಸರ್.
ಪ್ರಿಯ ವೀಕ್ಷಕರೇ, ಈ ಪ್ರಶ್ನೆ ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಕಾಡ್ತಿರುವಂಥ ಒಂದು ಭೂತದ ಒಂದು ಪ್ರವೃತ್ತಿಯ ಈ ಒಂದು ಮೊಬೈಲ್ ಮತ್ತು ಟಿವಿ ಸಂಸ್ಕೃತಿ ಏನಿದೆ, ಬಹುಶಃ ಅದನ್ನು ಲಿಮಿಟ್ ಮಾಡಿಕೊಂಡ್ರೆ ಪೋಷಕರು ಮಕ್ಕಳ ಮೇಲೆ ಆ ಥರದ್ದೊಂದು ಲಿಮಿಟ್ ಕೊಟ್ಟರೆ ಬಹುಶಃ ಅವ್ರು ಹೇಳ್ದಂಗೆ Rahul ಹೇಳ್ದಂಗೆ ಅದು ಅರ್ಥಪೂರ್ಣವಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಪ್ರಶ್ನೆಯನ್ನು ಕೇಳಿದೆ. ಮುಂದುವರೆದು Rahul ಅವರೇ, ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಈ ಮೆಮೊರಿ ಪವರ್ ಅನ್ನೋದು ಬಹಳ ಮುಖ್ಯ. ಎಲ್ರಿಗೂ ಮುಖ್ಯ, ನಮಗೂ ನಮಗೆಲ್ಲ ಮುಖ್ಯ. ಈಗ ನಾನು ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಿದ್ದೀನಿ ಅಂತ ನೆಕ್ಸ್ಟ್ ಕ್ವಶನ್ ಏನು ಅಂತ ನನಗೆ ಗೊತ್ತಾಗಲಿಲ್ಲ ಅಂತಂದರೆ ನಾನು ಇಂಟರ್ವ್ಯೂ ಮಾಡೋಕ್ಕಾಗಲ್ಲ. ಇದು ಬಹಳ ಮುಖ್ಯ ಪ್ರತಿಯೊಬ್ಬರಿಗೂ. ಮೆಮೊರಿ ಪವರಿಂದಲೇ ಇವತ್ತೆಲ್ಲರೂ ಸಾಧಕರಾಗಿರುವಂಥದ್ದು. ಒಬ್ಬ ವಿದ್ಯಾರ್ಥಿ ತನ್ನ ಮೆಮೊರಿ ಪವರ್ನ ಹೆಚ್ಚಿಸ್ಕೊಳ್ಬೇಕಾದ್ರೆ ಯಾವ ರೀತಿ ಅವನು ಪ್ರಿಪೇರ್ ಆಗಬೇಕು, ಯಾವ ವಿಧಾನವನ್ನು ಅನುಸರಿಸಬೇಕು ಅವನು?
ಖಂಡಿತ ಸರ್. ಸರ್, ಈ ಮೆಮೊರಿ ಪವರ್ನ ಇನ್ಕ್ರೀಸ್ ಮಾಡುವಂತ ಕಾನ್ಸೆಪ್ಟ್ ಹೇಳಿದ್ದು ತುಂಬಾ ಖುಷಿ ಅನ್ನಿಸ್ತು. ಯಾಕಂದ್ರೆ ಈಗ ನಮ್ಗಳಿಗೆ ಇವತ್ತು ಬೆಳಗ್ಗೆ ಏನ್ ತಿಂಡಿ ತಿಂದಿದೀವಿ ಅನ್ನೋದು ಜ್ಞಾಪಿಸ್ಕೋಬೇಕಾದ್ರೆ ಸ್ವಲ್ಪ ಸಮಯ ತಗೊಳುತ್ತೆ. ಮತ್ತೆ ಹಿಂದಿನ ದಿವಸ ನೆನ್ನೆ ಏನ್ ತಿಂದಿದೀವಿ ಅಂತ ಜ್ಞಾಪಿಸ್ಕೋಬೇಕಾದ್ರೆ ಇನ್ನೊಂದಷ್ಟು ಸಮಯ ತಗೊಳುತ್ತೆ. ಅಂತದ್ರಲ್ಲಿ ಒಬ್ಬ ವಿದ್ಯಾರ್ಥಿ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ಓದಿದ್ದಂಥದ್ದನ್ನ ಆರರಿಂದ ಹದಿನೈದು ದಿವಸಗಳ ಕಾಲದೊಳಗೆ ಎಕ್ಸಾಮಿನೇಷನ್ಸ್ ಬರೀಬೇಕು ಅಂತಂದ್ರೆ ಅವನ ಮೆಮೊರಿ ಪವರ್ ಎಷ್ಟು ಚುರುಕಿರ್ಬೇಕು, ಅವನು ಎಷ್ಟು ಜ್ಞಾಪಕ ಇಟ್ಕೋಬೇಕು. ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ಸರ್, ಇದು ಈ ತರ ಪ್ರಯೋಗನ ನಮ್ಮ ಕಾಲೇಜಿನಲ್ಲಿ, ಅನಿಕೇತನ ಕಾಲೇಜಿನಲ್ಲಿ ಓದ್ತಿರುವಂತ ವಿದ್ಯಾರ್ಥಿಗಳ ಮೇಲೆ ನಾನು ಪ್ರಯೋಗ ನಡೆಸಿದ್ದೀನಿ. ಒಬ್ಬ ವಿದ್ಯಾರ್ಥಿ ಕಾಮರ್ಸ್ ವಿಭಾಗದಲ್ಲಿ ಓದ್ತಿದ್ಲು. ಸೊ ಫಸ್ಟ್ ಇಯರ್ ಅಲ್ಲಿ ನಾಲ್ಕು ಸಬ್ಜೆಕ್ಟ್ಗಳನ್ನ ಅನುತ್ತೀರ್ಣಳಾದ್ಲು. ಆದ್ರೆ ನಾನು ಅವಳನ್ನ ಗಮನಿಸಿದ್ದೆ, ಎರಡು ಸಬ್ಜೆಕ್ಟ್ ಪಾಸ್ ಆಗಿದ್ಲು. ಸೊ ನನಗೇನ್ ಅನಿಸ್ತು, ಎರಡು ಸಬ್ಜೆಕ್ಟ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗಿದ್ದಾಳೆ, ನಾಲ್ಕು ಸಬ್ಜೆಕ್ಟ್ ಅವಳು ಫೇಲ್ ಆಗಿದ್ದಾಳೆ ಅಂತಂದ್ರೆ ಅದು ಅವಳ ಸೋಂಬೇರಿತನ, ಇದೆರಡು ಸಬ್ಜೆಕ್ಟ್ನ ಇಷ್ಟಪಟ್ಟು ಓದಿದಾಳೆ.
ಕರೆದು ಅವಳಿಗೆ ಕೆಲವು ಸಲಹೆಗಳನ್ನ ಕೊಟ್ವಿ. ನಮ್ಮ ವಿದ್ಯಾರ್ಥಿಗಳಿಗೆ ನಾವು ದಿನ ಏನ್ ಮಾಡಿಸ್ತಾ ಇದೀವಿ ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿದ ಮೇಲೆ ಎರಡು ತುಳಸಿ ಎಲೆಗಳನ್ನ ತಿನ್ನೋದಕ್ಕೆ ಅಂತ ಹೇಳ್ತಾ ಇದೀವಿ. ಅದು ಮೆಮೊರಿ ಪವರ್ನ ಇನ್ಕ್ರೀಸ್ ಮಾಡಿಸ್ಕೊಡುವಂತ ಭಾರಿ ತುಂಬಾ ಉಪಯುಕ್ತವಾಗಿರುವಂತ ಅದು ಗಿಡದ ಎಲೆಗಳದು ತುಳಸಿ ಎಲೆ. ಪ್ರತಿ ದಿವಸ ನಾವು ಪೂಜೆನ ಮಾಡುವಂತ ತುಳಸಿ ಎಲೆ, ಪೂಜೆ ಮಾಡುವಂತ ತುಳಸಿ ಎಲೆನ ನಾವು ಕಿತ್ತು ತಿನ್ನೋದ್ರ ಬದಲು ಸಪರೇಟ್ ಆಗಿ ಒಂದೆರಡು ಗಿಡಗಳನ್ನ ಹಾಕೊಂಡು ದಿನಕ್ಕೆ ಎರಡು, ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿದ ಮೇಲೆ ಎರಡು ತುಳಸಿ ಎಲೆ ತಿನ್ನೋದ್ರಿಂದ ಖಂಡಿತವಾಗ್ಲೂ ವಿದ್ಯಾರ್ಥಿ ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಇದು ಬರೀ ವಿದ್ಯಾರ್ಥಿಗಳಷ್ಟೇ ತಿನ್ಬೇಕು ಅಂತೇನಿಲ್ಲ, ನಾವುಗಳು ಕೂಡ ತಿನ್ಬೋದು. ಜೊತೆಗೆ ರಾತ್ರಿ ಸಂದರ್ಭದಲ್ಲಿ ಮಲಗುವಂತ ಸಂದರ್ಭದಲ್ಲಿ ಒಂದು ಲೋಟ ಸಪ್ಪೆ ಹಾಲನ್ನ ಕೊಡೋದ್ರಿಂದ ವಿದ್ಯಾರ್ಥಿಯ ಮೆಮೊರಿ ಪವರ್ ಇನ್ಕ್ರೀಸ್ ಆಗುವಂತ ಚಾನ್ಸಸ್ ಇರುತ್ತೆ. ಹುಡುಗರಾದ್ರೆ ಅದಕ್ಕೆ ಒಂದ್ ಸ್ಪೂನ್ ಜೇನುತುಪ್ಪ ಹಾಕಿ ಕೊಡೋದ್ರಿಂದ ಖಂಡಿತವಾಗ್ಲೂ ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಈ ವಿಧಾನನ ಈ ಹುಡುಗಿ ಮೇಲೆ ನಾವು ಸತತವಾಗಿ ಪ್ರಯೋಗ ಮಾಡಿದ ನಂತರ ಫಸ್ಟ್ ಇಯರ್ ಅಲ್ಲಿ ಎಲ್ಲಾ ಸಬ್ಜೆಕ್ಟ್ ಕ್ಲಿಯರ್ ಮಾಡ್ಕೊಂಡ್ಲು, ಸೆಕೆಂಡ್ ಇಯರ್ ಬಂದಾದ್ಮೇಲೆ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆದ್ಲು. ಇವತ್ತು ನಮ್ಮ ಪಿ ಎಸ್ ಕ್ಯಾಂಪಸ್ ಅಲ್ಲಿ ಬಿ ಕಾಮ್ ನ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಮಾಡ್ತಿದ್ದಾಳೆ. ಇದಕ್ಕೆ ಇದು ಕೂಡ ಅವಳಿಗೆ ಉಪಯೋಗವಾಗಿದೆ. ಮೆಮೊರಿ ಪವರ್ ನ ಇನ್ಕ್ರೀಸ್ ಮಾಡ್ಕೊಳ್ಬೇಕು ಅಂತಂದ್ರೆ ಈ ತರದೆಲ್ಲ ಅನುಸರಿಸ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ವೀಕ್ಷಕರೇ, Rahul ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ಬಿಟ್ಟರು, ಬಹುಶಃ ನಮಗೂ ಕೂಡ ಗೊತ್ತಿರಲಿಲ್ಲ. ತುಳಸಿ ಎಲೆಗಳನ್ನು ಬಹುಶಃ ಮುಂಜಾನೆ ಅದನ್ನು ತೆಗೆದುಕೊಳ್ಳೋದ್ರ ಮೂಲಕ, ಅಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಆ ಥರದೊಂದು ಗಿಡಗಳನ್ನು ಇಟ್ಟಿರ್ತಾರೆ, ಅದನ್ನು ಬಳಸ್ಕೊಳ್ಳೋದು ಬಹಳ ಮುಖ್ಯ ಅನಿಸುತ್ತೆ. ಒಳ್ಳೆಯ ಟಿಪ್ಸನ್ನು ಕೊಟ್ಟರು Rahul ಅವರು. ಬಹುಶಃ ಅದು ನಿಮಗೆ ಉಪಯುಕ್ತವಾಗ್ತದೆ ಅನ್ನುವಂತಹ ಆಶಯದೊಂದಿಗೆ ವೀಕ್ಷಕರೇ, ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಳ್ತೇನೆ. ವಿರಾಮದ ನಂತರ ಮತ್ತಷ್ಟು ವಿಷಯಗಳನ್ನು ಚರ್ಚೆ ಮಾಡ್ತೇನೆ.